ಸಂದರ್ಭದಲ್ಲಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರೆ?
ಕಾರ್ಯ ತೊಡಗಿಸಿದ್ರೆ ಅವ್ರಿಗೆ ಕೂಡ ನಾನು ಹಿಂದೆ ಹೇಗೆ ಐದು ವರ್ಷ ಉಪಾಧ್ಯಕ್ಷನಾಗಿ ಏನು ಮಾ ಸಹಾಯ ಮಾಡ್ಕೊಂಡು ಬಂದಿದ್ನೋ ಅದೇ ರೀತಿ ಅವರಿಗೆ ಮಾರ್ಗದರ್ಶನ ಕೊಟ್ಕೊಂಡೆ ನಮ್ಮ ಗ್ರಾಮ ಪಂಚಾಯತಿನ ಮುಂದೆ.
ಹ್ಮ್ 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 ಹೋರಾಟ ಆಗಿರುವುದು, ಪಕ್ಷ ಸಂಘಟನೆ, ಬೇರೆ ಬೇರೆ ನಾಯಕರುಗಳ ನಡುವೆ ಒಡನಾಟ ಯಾವ ರೀತಿಯಾಗಿದೆ?
ಇಲ್ಲಿ ನಾನು ಯಾವ ಒಂದು ಫಸ್ಟಾಗಿ ನಾನು ಕಾಂಗ್ರೆಸ್ ಪಕ್ಷನ ನಾನು ಕಾಂಗ್ರೆಸ್ ಗುಂಪು ಅಂತ ನೋಡ್ತೀನಿ. ನನಗೆಲ್ಲ ಲೀಡ್ರು ಒಂದು.
ಆ ಲಕ್ಷ್ಮೀಶ್ ಅವ್ರನ್ನ ಬೇಗಾರು ಗ್ರಾಮ ಪಂಚಾಯತಿಯಲ್ಲಿ ಮೂರನೇ ಬಾರಿ ಸದಸ್ಯರಾಗಿ ನೋಡ್ಬೋದು.
ನನ್ನ ಸೇವೆ ಬಗ್ಗೆ ನಂಗೆ ತೃಪ್ತಿ ಇದೆ, ನಂಗೆ ಧೈರ್ಯ ಇದೆ, ನಂಬಿಕೆ ಇದೆ.
ನಂಬಿಕೆ ಇದೆ.
ನಾನು ಸೇವೆಗೆ ಸೋಲ್ಸೋದು ಗೆಲ್ಸೋದು ಜನಗಳಿಗೆ ಬಿಟ್ಟಿದ್ದು, ನಿಲ್ಲುವಷ್ಟು ಧೈರ್ಯ ನನಗೆ.
ಕರೆಕ್ಟ್. ಹಾಗೆ ಲಕ್ಷ್ಮೀಶ್ ಅವ್ರಿಗೆ ರಾಜಕೀಯವಾಗಿ ಏನ್ ನಿರೀಕ್ಷೆ ಇದೆ?
ನಾನು ಭಾರಿ ನಿರೀಕ್ಷೆ ಅಲ್ದಿದ್ರು ರಾಜಕೀಯ ಅಂದರೆ ಏನು ಸನ್ಯಾಸತ್ವ ಅಲ್ಲ, ಅವಕಾಶ ಸಿಕ್ಕಿದ್ರೆ ನನಗೆ ಮುಂದುವರಿಬೇಕು ಅಂತಲೂ ಆಸೆ ಇದೆ.
ಎಸ್. ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಬೇಗಾರು ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಎರಡು ಬಾರಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ, ಹಾಗೆ ಬೇಗಾರು ಏನು ಕಾಂಗ್ರೆಸ್ನ ಪಂಚಾಯತಿ ಸಮಿತಿಯ ಮಾಜಿ ಅಧ್ಯಕ್ಷರಾಗಿಯೂ ಕೂಡ ಪಕ್ಷ ಸಂಘಟನೆಯನ್ನ ಮಾಡಿ, ಪ್ರಸ್ತುತ ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ, ಹಾಗೆಯೇ ಬೇಗಾರು ಗ್ರಾಮ ಪಂಚಾಯಿತಿಯ ಪ್ರಸ್ತುತ ಅಧ್ಯಕ್ಷರಾಗಿ ನಿರಂತರವಾಗಿ ಉತ್ತಮವಾದ ಸೇವೆಯನ್ನು ಸಲ್ಲಿಸ್ತಿರುವಂತಹ ಶ್ರೀಯುತ ಲಕ್ಷ್ಮೀಶ್ ಅನ್ಕುಳಿ ನಮ್ಮ ಜೊತೆ ಇದ್ದಾರೆ. ಲಕ್ಷ್ಮೀಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದ್ದೀವಿ.
ಸರ್, ಹೇಗಿದ್ದೀರಾ? ಹಾ, ಆ, ಲಕ್ಷ್ಮೀಶ್ ಅವರೇ, ಮೊದಲನೇದಾಗಿ ಬೇಗಾರು ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ ಆಯ್ಕೆಯಾಗಿರುವಂತದ್ದು, ಎರಡು ಬಾರಿ ಸದಸ್ಯರಾಗಿ ಆಯ್ಕೆಯಾಗಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ನಾನು ಮೊದಲೇ ಬಾರಿಗೆ ಅನಿರೀಕ್ಷಿತವಾಗಿ ಪಕ್ಷ ಒಂದು ಆದೇಶದಂತೆ ಗ್ರಾಮ ಪಂಚಾಯತಿಲಿ ನಿಲ್ಬೇಕಾಗಿ ಬಂತು. ನಾನು ನಿರೀಕ್ಷೆ ಮಾಡಿರಲಿಲ್ಲ ಗ್ರಾಮ ಪಂಚಾಯತಿ ಸದಸ್ಯನ ಆಗ್ತೀನಿ ಅಥವಾ ಗ್ರಾಮ ಪಂಚಾಯತಿ ಕಂಟೆಸ್ಟ್ ಮಾಡ್ತೀನಿ ಅಂತ. ಯುವ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಓಕೆ
ಯುವ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡುವಾಗ ಸ್ವಲ್ಪ ಸಂಘಟನೆ ಮಾಡಿದ್ದೆ. ಸ್ವಲ್ಪ ಪಕ್ಷ ಆವಾಗ ಕಾಂಗ್ರೆಸ್ ಪಕ್ಷ ಸ್ವಲ್ಪ ಕಷ್ಟದ ಪರಿಸ್ಥಿತಿಲಿತ್ತು. ಆವಾಗ ಶಾಸಕರಿರಲಿಲ್ಲ. ಮತ್ತು ಇಲ್ಲೆಲ್ಲ ಸ್ವಲ್ಪ ಸಂಘಟನೆಗಳು ಬಿ ಜೆ ಪಿ ಪ್ರಬಲವಾಗಿ ಬೆಳ್ಕೊಂಡಿತ್ತು. ಇಲ್ಲಿ ಈ ಗ್ರಾಮ ಪಂಚಾಯತಿ ಸಹಿತ ಬಿ ಜೆ ಪಿಯ ಒಂದು ಕಪ್ ಕೈಯಲ್ಲಿತ್ತು.
ಓಕೆ ಹ್ಮ್
ಬಿ ಜೆ ಪಿ ಬೆಂಬಲಿಗರು ಹೆಚ್ಚಾಗಿ ಇದರಲ್ಲಿ ಸದಸ್ಯರಾಗಿ ಆಡಳಿತ ಸಹಿತ ಬಿ ಜೆ ಪಿಯವ್ರ ಕೈಲಿತ್ತು. ಆ ಸಂದರ್ಭದಲ್ಲಿ ನನ್ನ ತಾಯಿ ಇಲ್ಲಿಯ ತಾಲೂಕ್ ಪಂಚಾಯತಿಯ ಉಪಾಧ್ಯಕ್ಷರಾಗಿದ್ದರು ಇಲ್ಲಿ ಈ ಈ ಭಾಗದಲ್ಲಿ, ಬೇಗಾರ್ ಗ್ರಾಮ ಬೇಗಾರ್ ಕ್ಷೇತ್ರದಲ್ಲಿ.
ಓಕೆ
ಎಲ್ಲ ಸ ನಮ್ಮ ಕಾರ್ಯಕರ್ತರುಗಳೆಲ್ಲ ಒಂದು ಆಕ್ಷೇ ಇದು ಆಪೇಕ್ಷೆ ಮೇಲೆಗೆ ನಾನು ಇಲ್ಲಿ ಕಂಟೆಸ್ಟ್ ಮಾಡಿದೆ. ಒಳ್ಳೆ ಫಸ್ಟು ಕಂಟೆಸ್ಟ್ ಮಾಡಿದಾಗ ನಾನು ಜನ ನನ್ನ ಗುರ್ಸಿದ್ದೇನೆಂದರೆ ನನ್ನ ತಾಯಿಯ ಕೆಲಸ ನೋಡಿ ನನ್ನ ಗುರ್ಸಿದ್ರು.
ಓಕೆ
ಹ್ಞೂ ನನ್ನ ಸೇವೆಗೆ ಒಂದು ಸ್ವಲ್ಪ ಒಂದು ಅಳಿಲು ಸೇವೆ ಇರ್ಬೋದು. ಆವಾಗ ನಾನು ಗುರ್ಸ್ಬೇಕಾದ್ರೆ ಜನ ಏನು ಮಾಡಿದ್ರು, ಈ ಭಾಗದವರು ತಾಯಿ ಒಳ್ಳೆ ಕೆಲಸ ಮಾಡ್ತಿರೋದ್ರಿಂದ ಮಗ ಮಾಡ್ಬೋದೇನೋ ಅಂತ ನಿರೀಕ್ಷೆ ಮೇಲೆ ಆಯ್ಕೆ ಮಾಡಿದ್ರು.
ಹ್ಮ್ ಓಕೆ
ಎರಡನೇ ಬಾರಿ ನನ್ ಮತ್ತೊಂದು ಸತಿ ನಾನು ಎಲ್ಲ ಎಲ್ಲ ಮುಕ್ತ ಅವಕಾಶ ಕೊಟ್ಟಿದ್ದೆ ಕಾರ್ಯಕರ್ತರು ಯಾರು ನಿಲ್ಲೋರಿದ್ರೆ, ಆದ್ರೆ ಎಲ್ಲರೂ ನೀವೇ ಇನ್ನೊಂದ್ಸತಿ ನಿಂತ್ಕೊಳ್ಳಿ ಅಂತ ಹೇಳಿದ್ರು.
ಹ್ಮ್
ಅದ್ರ ಮೇಲೆ ಮತ್ತೊಂದು ಸತಿ ನಿಂತೆ. ಎರಡನೇ ಬಾರಿ ಸಹಿತ ನನ್ನನ್ನು ಆಯ್ಕೆ ಮಾಡಿದ್ರು ಜನ.
ಓಕೆ, ಅಂದ್ರೆ ಈಗ ಒಂದು ಬಾರಿ ಗೆಲ್ಲುವಂಥದ್ದು ಪಕ್ಷ ನಿಂತಾಗ ಹೊಸ ಮುಖ ಅಂತ ಬರುತ್ತೆ. ಆದ್ರೆ ಗ್ರಾಮ ಪಂಚಾಯತಿ ಅಥವಾ ಸ್ಥಳೀಯ ಆಡಳಿತ ಬಂದಾಗ ಎರಡನೇ ಬಾರಿ ಚುನಾವಣೆ ಸಂದರ್ಭದಲ್ಲಿ ಸರ್ವೇ ಸಾಮಾನ್ಯವಾಗಿ ಆ ವಿರೋಧ ಕೂಡ ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಆ ಆ ಸಂದರ್ಭ ಎರಡನೇ ಬಾರಿ ಗೆಲ್ಲಕ್ಕೆ ಎಷ್ಟು ಕಷ್ಟ ಆಯ್ತು?
ಎರಡನೇ ಬಾರಿಗೆ ನನಗೆ ಒಂದು ಸ್ವಲ್ಪ ಜನ ನನ್ನನ್ನು ರಿಸೀವ್ ಮಾಡ್ತಾರೋ ಇಲ್ಲ ಅನ್ನೋ ಒಂದು ಭಯನೂ ಇತ್ತು ನನ್ನ ಒಳಗೆ.
ಹ್ಮ್
ಆದರೆ ನನಗೆ ಗೊತ್ತೋ ಗೊತ್ತಿಲ್ಲದೇನೋ ನಾನು ಪ್ರತಿ ಮನೆ ಮಾಡಿರೋಂಥ ಸೇವೆಗಳನ್ನ ನಾನು ಎಲೆಕ್ಷನ್ನಿಗೆ ಸ್ವಲ್ಪ ಒಂದು ಒಂದು ಮೂರ್ನಾಲ್ಕು ತಿಂಗಳು ಮೊದಲು ನಾನೊಂದು ಮನೆಗೆ ಹೋದೆ. ಪ್ರತಿ ಮನೆಗೆ ನಾನೊಂದು ನಿರ್ಧಾರ ಇಟ್ಕೊಂಡು ಹೋದೆ.
ಓಕೆ
ಮನೆಗೆ ಹೋಗಿ ನನಗೆ ಐದು ವರ್ಷ ನೀವು ಅಧಿಕಾರ ಕೊಟ್ಟಿದ್ರೆ ನಿಮ್ಮ ಒಂದು ಸಹಕಾರಕ್ಕೆ ನನ್ನ ಧನ್ಯವಾದ ಹೇಳಿ, ನನ್ನ ಕೆಲಸ ನಿಮ್ಗೆ ತೃಪ್ತಿ ತಂದಿದೆಯಾ ಇಲ್ವಾ, ನನ್ನ ನಿರೀಕ್ಷೆಗೆ ಏನಂದರೆ ಹೋದೆ, ಮನೆಗೆ ಹೋದೆ, ಪ್ರತಿ ಮನೆಗೂ ಹೋದೆ.
ಹ್ಮ್ ಹ್ಮ್
ಹೋದಾಗ ಆ ಜನಗಳ ರೆಸ್ಪಾನ್ಸ್ ನೋಡಿದಾಗ ನನಗೆ ಸ್ವಲ್ಪ ಅನಿಸ್ತು. ನಾನು ಅಂದ್ಕೊಂಡಿದ್ದೆ ಹೋದಾಗ ಮನೆಯಲ್ಲಿ ಒಂದು ನಾನು ನೂರು ಮನೆಗೆ ಹೋದರೆ ಇಪ್ಪತ್ತು ಮನೆಯವ್ರು ನನಗೆ ಬೈದ್ರೆ ನಾನು ಚುನಾವಣೆಗೆ ಹೋಗಬಾರ್ದು ಅಂತ ಇದ್ದೆ ನಂತರ ಚುನಾವಣೆ.
ಹ್ಮ್ ಓಕೆ
ಯಾಕಂದರೆ ಗ್ರಾಮ ಪಂಚಾಯತಿ ಚುನಾವಣೆಗಳು ಸ್ಥಳೀಯ ತುಂಬ ವಿರೋಧಗಳನ್ನ ಎದುರಿಸ್ಬೇಕಾಗತ್ತೆ.
ಹೌದು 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 ತುಂಬಾ ಜಿದ್ದಾಜಿದ್ದಿರುತ್ತೆ, ಓಟ್ಗಳ ಸಂಖ್ಯೆ ಕೂಡ ಕಡಿಮೆ ಇರುತ್ತೆ.
ಯಾಕಂದ್ರೆ ಅಷ್ಟು ತೀರಾ ಸಣ್ಣ ಸಣ್ಣ ಹಾಂ ಕಮ್ಮಿ ಇರುತ್ತೆ. ಮತ್ತು ಅಲ್ಲಿ ನಿಲ್ಲೋರಿಬ್ರು ಈಗ ಇಬ್ಬರು ಒಂದೇ ಬೂ ಬೂತವ್ರು ನಿಲ್ಲೋದ್ರಿಂದ ತುಂಬ ಮುಲಾಜಿಗೆ ಬೀಳ್ತಾರೆ ಮತದಾರರುಗಳು, ಎಲ್ಲೂ ಬಾಯ್ ಬಿಡಲ್ಲ.
ಹ್ಮ್ ಹೌದು, ಮತ್ತೆ ಆ ವೈಷಮ್ಯನೂ ಕೂಡ ಇರುವಂಥದ್ದು.
ಆ ವೈಷಮ್ಯ ಇರುತ್ತೆ, ಹೇಳಕ್ ಬರಲ್ಲ ಯಾವ ಥರ ಬೇಕಾ ರಿಸಲ್ಟ್ ಬರ್ಬೋದು.
ಹೌದು. ಹ್ಮ್ ಹೌದು.
ಅಲ್ಲಿ ಎರಡು ಚುನಾವಣೆನೂ ನನ್ನ ಅಂತರನ ಒಳ್ಳೆ ಅಂತರದಲ್ಲೇ ಗೆಲ್ಸ್ಕೊಟ್ಟಿದ್ದಾರೆ ಜನ.
ಓಕೆ
ಎರಡನೇ ಸು ಚುನಾವಣೆಯಲ್ಲೂ ಸಹಿತ ನನಗೆ ಆವಾಗ ಮನಸ್ಸಿಗೆ ಅನಿಸ್ತು, ನನ್ನ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡೋರು ಸಹಿತ ಮನೆಯಲ್ಲಿ ನನ್ನ ಒಳ್ಳೆ ರೀತಿ ರಿಸೀವ್ ಮಾಡೋರು.
ಓಕೆ
ಆವಾಗ ನನಗೆ ಒಂಥರ ಧೈರ್ಯ ಬಂತು, ಓ ನೆಕ್ಸ್ಟು ಇನ್ನೊಂದು ಸತಿ ಚುನಾವಣೆಯಲ್ಲಿ ನಿಲ್ಬೋದೇನೋ ಅನ್ನೋ ಧೈರ್ಯದ ಮೇಲೆ ಎರಡನೇ ಚುನಾವಣೆ ಕಂಟೆಸ್ಟ್ ಮಾಡಿದೆ.
ಓಕೆ ನೀವೀಗ ಅದರ ಜೊತೆಯಲ್ಲಿ ಎರಡು ಬಾರಿ ಸದಸ್ಯರಾಗಿದ್ರಿ, ಎರಡು ಬಾರಿ ಉಪಾಧ್ಯಕ್ಷರಾಗಿ ಕೂಡ ನೀವು ಸೇವೆಯನ್ನು ಸಲ್ಲಿಸಿರುವಂಥದ್ದು.
ಹಾಂ ಹೌದು.
ಆ ಉಪಾಧ್ಯಕ್ಷರಾಗಿ, ಉಪಾಧ್ಯಕ್ಷ ಅನ್ನುವಂಥದ್ದು ಕೂಡ ಅಧ್ಯಕ್ಷರ ನಂತರ ಪ್ರಮುಖವಾದ ಜವಾಬ್ದಾರಿಯಾಗಿರುತ್ತೆ. ಆ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಅವಧಿಯಲ್ಲಿ ಮಾಡಿದಂತ ಪ್ರಮುಖ ಕೆಲಸ ಬೇಗಾರ್ ಪಂಚಾಯತ್ ವ್ಯಾಪ್ತಿ.
ನಾನು ಮೊದಲನೇ ಅವಧಿಲಿ ಪ್ರಥಮವಾಗಿ ಆಯ್ಕೆ ಆದವನೇ ನಾನು ಉಪಾಧ್ಯಕ್ಷ ಆದೆ.
ಹ್ಮ್ ಓಕೆ
ಆ ಬಾರಿ ಅಧ್ಯಕ್ಷ ಸ್ಥಾನ ಬಿ ಸಿ ಎಂ ಎ ಲೇಡಿಗೆ ಬಂದಿತ್ತು,
ಹ್ಮ್
ಜ ಸಾಮಾನ್ಯ ಉಪಾಧ್ಯಕ್ಷನಾಗಿ ಬಂದಿತ್ತು. ಬಿ ಸಿ ಎಂ ಎ ಲೇಡಿಯವರು ಸ್ವಲ್ಪ ಆ ಹಳ್ಳಿಯ ಮ ಮಹಿಳೆ ಆಗಿರೋದ್ರಿಂದ ಅಧ್ಯಕ್ಷ ಸ್ಥಾನ ನಿಭಾಯಿಸೋಕ್ಕೆ ಸ್ವಲ್ಪ ಕಷ್ಟಪಡ್ತಿದ್ರು.
ಓಕೆ
ಆವಾಗ ಅವರು ಅವ್ರ ಜವಾಬ್ದಾರಿನೆಲ್ಲ ನನ್ನ ತಲೆ ಮೇಲೆ ಹಾಕ್ತಿದ್ರು ಬಹುತೇಕ.
ಹ್ಮ್
ಅವರ ನಿರ್ಧಾರ ತಗೊಳುವಾಗ ಅವ ನನಗೂ ಸ್ವಲ್ಪ ಗ್ರಾಮ ಪಂಚಾಯತಿ ಹೊಸ್ತಿತ್ತು. ಆದರೆ ನಮ್ಮ ತಾಯಿಯ ಒಂದು ತಾಲೂಕ್ ಪಂಚಾಯತಿಯ ಚುನಾವಣೆಯಿಂದ ಅವ್ರ ಹಿಂದೆ ನಿಂತಿದ್ರಿಂದ ನಾನು ನನಗೆ ಈ ಸರ್ಕಾರದ ಸವಲತ್ತುಗಳನ್ನ ಒದಗಿಸುವಂಥದ್ದು, ಕೆಲಸಗಳು ಇವೆಲ್ಲ ತಾಯಿ ಕೆಲಸನ ಮಾಡ್ತಿದ್ದೆ ಅಲ್ಲಿ ಪಂಚಾಯತಿಲಿ.
ಹ್ಮ್ ಓಕೆ
ಕಾರ್ಯಕರ್ತರನ್ನ ಅಥವಾ ಜನಸಾಮಾನ್ಯರನ್ನ ಮತದಾರರನ್ನ ತಲುಪುವಂಥ ಕೆಲಸನ ತಾಯಿ ಜೊತೆ ನಾನು ಮಾಡ್ತಿರೋದ್ರಿಂದ ನಂಗೆ ಸ್ವಲ್ಪ ಸುಲಭ ಆಯ್ತು ಗ್ರಾಮ ಪಂಚಾಯತಿಲಿ.
ಹ್ಮ್ ಓಕೆ ಹ್ಮ್
ಬೇಗ ಕಲ್ತ್ಕೊಂಡೆ ಗ್ರಾಮ ಪಂಚಾಯತಿಲಿ. ಗ್ರಾಮ ಪಂಚಾಯತಿ ಏನು ವ್ಯವಸ್ಥೆ ಏನು ಹೇಗೆ ನಡೆಸಬೇಕು ಅನ್ನೋದನ್ನ ಗೊತ್ತಿಲ್ಲದ ವಿಷಯನ ನಾನು ಬೇರೆ ಹತ್ರ ಕೇಳಿ ತಿಳ್ಕೊತಿದ್ದೆ.
ಓಕೆ
ಹಾಗಾಗಿ ಉಪಾಧ್ಯಕ್ಷನಾಗಿ ಕಿಂತನೂ ನಾನು ಅಧ್ಯಕ್ಷನ ಜವಾಬ್ದಾರಿನ ಐದು ವರ್ಷ ನಿಭಾಯಿಸಿದೆ ಕಳೆದ ಬಾರಿ ಅಂತ ಹೇಳ್ಬೋದು.
ಓಕೆ
ಪ್ರತಿಯೊಂದು ನಿರ್ಧಾರಗಳು
ಖುಷಿ ಇತ್ತ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ ಖುಷಿ ಇತ್ತ ನಿಮ್ಗೆ?
ನನಗೆ ಖುಷಿ ಇದೆ. ಎರಡು ಸಾರಿ ನಾನು ಗಾಂಧಿ ಗ್ರಾಮ ಪುರಸ್ಕಾರ ತಗೊಂಡೆ, ಅಂದರೆ ಪಂಚಾಯತಿಲಿ.
ಓಕೆ
ಆ ಮೂ ಇನ್ನು ಕೆಲವು ಬರ್ಬೋದಿತ್ತು, ಅವಾಗ ಕೆಲವಷ್ಟು ಗೊತ್ತಾ, ಪ್ರತಿ ಸತಿ ನೀವೇ ತಗೊಂತೀರಿ ನೀವೇ ತಗೊಳ್ತೀರಿ.
ಹ್ಮ್ ಓಕೆ
ಅಧ್ಯಕ್ಷನಾಗಿ ಒಂದು ಸತಿ ತಗೊಂಡೆ ಗಾಂಧಿ ಗ್ರಾಮ ಪುರಸ್ಕಾರ. ಈಗ ಗಾಂಧಿ ಗ್ರಾಮ ಪುರಸ್ಕಾರನ ಯಾವ ಮಾನದಂಡದಲ್ಲಿ ಆಯ್ಕೆ ಮಾಡ್ತಾರೆ ಅಂದರೆ ಟ್ರಾನ್ಸ್ಪರೆನ್ಸಿ, ಅಂದರೆ ಪಾರದರ್ಶಕತೆನೇ ಫಸ್ಟ್.
ಎಸ್ ಹೌದು
ಪಾರದರ್ಶಕತೆಯಲ್ಲಿ ಈಗ ಫೈಲ್ಗಳನ್ನ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದೀವಿ, ಮತ್ತು ಆಡಿಟಲ್ಲಿ ಹೇಗಿದೆ ಪಾಯಿಂಟ್ಸ್ಗಳು, ಮತ್ತು ಜನರಿಗೆ ಅನುದಾನಗಳನ್ನ ಸಮರ್ಪಕವಾಗಿ ತಲುಪಿಸಿದವೋ ಇಲ್ವೋ, ಮತ್ತು ಗ್ರಾಮ ಪಂಚಾಯತಿ ಅಂತ ಬಂದರೆ ಅದು ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂಥದ್ದು ಒಂದು ವ್ಯವಸ್ಥೆ.
ಕರೆಕ್ಟ್ ಕರೆಕ್ಟ್ ಹೌದು
ಈ ಕುಡಿಯುವ ನೀರು, ರಸ್ತೆ, ಶೌಚಾಲಯ, ಈ ಮತ್ತು ಈ ಥರದಕ್ಕೆ ಜಾಸ್ತಿ ಒತ್ತು ಕೊಡಬೇಕಾಗ್ತದೆ ನಾವು ಮನೆಯಲ್ಲಿ.
ಕರೆಕ್ಟ್
ಅದಕ್ಕೆ ನಾನು ನೂರಕ್ಕೆ ನೂರು ಒತ್ತು ಕೊಟ್ಟಿದ್ದೀನಿ.
ಓಕೆ
ಆ ಒತ್ತು ಕೊಟ್ಟು ಸೇವೆ ಮಾಡಿದ್ರೆ ಇದ್ದಿದ್ರಿಂದ ನನಗೆ ಗ್ರಾಮ ಪಂಚಾಯತಿಲಿ ನೂರಕ್ಕೆ ನೂರಷ್ಟು ತೃಪ್ತಿ ಇದೆ ಅಂತ ಹೇಳಕ್ ಬರಲ್ಲ, ನೂರಕ್ಕೆ ತೊಂಬತ್ತಿದೆ.
ಓಕೆ ಅದರ ಜೊತೆಯಲ್ಲಿ ಈಗ ಪ್ರಸ್ತುತ ಆ ಬೇಗಾರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರುವಂಥದ್ದು, ಈಗ ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ನಿಮ್ಮ ಒಂದು, ಈಗ ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಶಾಸಕರಿದ್ದಾರೆ, ಅವರು ಕೂಡ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ.
ಹಾಂ
ಈ ಸಂದರ್ಭದಲ್ಲಿ ನಿರೀಕ್ಷೆಗಳು ಕೂಡ ಹೆದ್ದುಪಟ್ಟಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರೆ ನೀವು ಅಧ್ಯಕ್ಷರಾದ ನಂತರ?
ನಾನೀಗ ಪ್ರಸ್ತುತ ಈಗ ಉಪಾಧ್ಯಕ್ಷ.
ಓಕೆ
ನಾನು ಹಿಂದಿನ ಪಿ ಈಗ ಅರ್ಧ ಅವಧಿಗೆ ಕೆಟಗರಿ ಕೆಟಗರಿ ಚೇಂಜ್ ಆಯ್ತು.
ಓಕೆ ಹ್ಮ್
ಈಗ ಈಗ ಹಿಂದಿನ ಅವಧಿ ಅಂದರೆ ಈ ಎರಡೂವರೆ ವರ್ಷದ ಅವಧಿ ಹಿಂದೆ ನಾನು ಅಧ್ಯಕ್ಷನ ಕೆಲಸ ಮಾಡಿದ್ದು.
ಹ್ಮ್ ಎಸ್
ಈಗ ಪ್ರಸ್ತುತ ನಾನು ಉಪಾಧ್ಯಕ್ಷನ ಕೆಲಸ ಮಾಡ್ತಿದ್ದೆ.
ಓಕೆ
ಈಗ ನಮ್ಮಲ್ಲಿ ಅಧ್ಯಕ್ಷರಾಗಿ ಒಬ್ಬರು ಪರಿಶಿಷ್ಟ ಪಂಗಡದ ಮಹಿಳೆ ಇದ್ದಾರೆ ಅಧ್ಯಕ್ಷರಾಗಿ, ಗಾಯತ್ರಿ ಜಗದೀಶ್ ಅಂತ.
ಹ್ಮ್
ಅವರು ಒಳ್ಳೆ ಲೇ ಲೇಡಿ, ಆಕ್ಟಿವ್ ಆಗಿ ಬಂದು ನಮ್ಮ ಕೆಲಸ ಕಾರ್ಯ ತೊಡಗಿಸ್ತಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಕೂಡ ನಾನು ಹಿಂದೆ ಹೇಗೆ ಐದು ವರ್ಷ ಉಪಾಧ್ಯಕ್ಷನಾಗಿ ಏನು ಮಾ ಸಹಾಯ ಮಾಡ್ಕೊಂಡು ಬಂದಿದ್ನೋ ಅದೇ ರೀತಿ ಅವರಿಗೆ ಮಾರ್ಗದರ್ಶನ ಕೊಟ್ಕೊಂಡೆ ನಮ್ಮ ಗ್ರಾಮ ಪಂಚಾಯತಿನ ಮುನ್ನಡೆಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಓಕೆ
ಮತ್ತು ಪ್ರತಿಯೊಂದಕ್ಕೂ ವಿಷಯಕ್ಕೂ ಅವರು ನಮ್ಮನ್ನು ಕೇಳ್ತಾರೆ, ಹೇಗೆ ಮಾಡ್ಬೋದು, ಏನು ಮಾಡ್ಬೋದು ಅಂತ.
ಓಕೆ
ಮತ್ತು ನನಗೆ ನೀವು ಹೇಳಿದ್ರಿ ಎರಡನೇ ಅವಧಿಲಿ ಈಗ ಈಗ ಪ್ರಸ್ತುತ ಹಿಂದೆ ವಿರೋಧ ಪಕ್ಷದಲ್ಲಿ ಶಾಸಕರಾಗಿದ್ದಾಗ ನಾವು ನಾವು ನಾನು ರಾಜಕೀಯಕ್ಕೆ ಬಂದಾಗಿಂದನೂ, ನಮ್ಮ ತಾಯಿ ಬಂದಾಗಿಂದನೂ ನಾನು ರಾಜೇಗೌಡರ ಹಿಂಬಾಲಕ.
ಹ್ಮ್ ಓಕೆ
ಅವರು ನಾನು ಅವಾಗ ಯೂತ್ ಕಾಂಗ್ರೆಸ್ಸಿಂದ ಬರ್ತಾ ಇದ್ದೆ.
ಹ್ಮ್
ಅವ ಆವಾಗ ರಾಜೇಗೌಡರು ಶಾಸಕರೇ ಆಗಿರಲಿಲ್ಲ. ಅವ್ರು ಒಂದ್ಸತಿ ಸೋತ್ರು.
ಓಕೆ
ಸೋತಾಗ್ಲೂ ಐದು ವರ್ಷ ಅವ್ರ ಹಿಂದೆ ನಾವು ಇದ್ದು, ಗೆದ್ದಾಗ ಈಗ ಏಳು ಎಂಟನೇ ವರ್ಷ ಗೆದ್ದು, ಈಗಲೂ ಅವರೇ, ಮುಂದೂ ಅವರೇ ನಮ್ಮ ನಾಯಕರು, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್
ಮತ್ತು ಶಾಸಕರ ಕೆಲಸಗಳು, ನಮಗೆ ಕೊಟ್ಟಿರೋ ಅನುದಾನಗಳು ಇಡೀ ಶೃಂಗೇರಿ ತಾಲೂಕಲ್ಲಿ ಹೋಲಿಸ್ಕೊಂಡಾಗ ಎಲ್ಲರೂ ಮಾತಾಡ್ತಾರೆ, ಬೇಗಾರ್ ಪಂಚಾಯತಿಯವರು ಜಾಸ್ತಿ ಅನುದಾನ ಕಿತ್ಕೊಂಡು ಹೋಗಿದ್ದಾರೆ ಶಾಸಕರ ಹತ್ರ ಅಂತ.
ಹ್ಮ್
ಅದು ನೂರಕ್ಕೆ ನೂರು ಸತ್ಯ ಅದು.
ಓಕೆ
ಹಾಂ, ನಮ್ಮ ಬೂತಲ್ಲಿ ನಾನು ಏನಂದರೆ ಫುಲ್ಲು ರೋಡ್ಗಳನ್ನ ಮಾಡಿದ್ದೀನಿ ಅಂತ ಹೇಳಲ್ಲ, ಆದರೆ ಇಲ್ಲಿ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಬರಬೇಕಾದ್ರೆ ತುಂಬ ಮನೆಗಳಿಗೆ ಮಳೆಗಾಲದಲ್ಲಿ ಹೋಗಲಿಕ್ಕೆ ಆಗ್ತಿರ್ಲಿಲ್ಲ.
ಓಕೆ ಹೌದು
ಅಂದರೆ ಕೆಲವಷ್ಟು ಜಾಗಗಳು ಆ ಥರ ಇದ್ದು, ನಾನು ಅಂಥ ಜಾಗಗಳನ್ನ ಗುರ್ಸಿ ಅಲ್ಲಿಗೆ ಫಸ್ಟ್ ಆದ್ಯತೆ ಕೊಟ್ಟು ಪಕ್ಷಾತೀತವಾಗಿ, ಅದರಲ್ಲೇನು ಎರಡು ಮಾತಿಲ್ಲ, ಪಕ್ಷಾತೀತವಾಗಿ ಅದಕ್ಕೆ ನನಗೆ ಶಾಸಕರ ನೆರವು ತುಂಬ ಆಗಿದೆ.
ಹ್ಮ್ ಹೌದು ಓಕೆ
ಯಾಕಂದರೆ ಶಾಸಕರ ಅನುದಾನ ಸಮರ್ಪಕವಾಗಿ ನಾನು ಬಳಸ್ಕೊಂಡು, ನಾನು ಆ ಥರ ಯಾರು ನಮ್ಮ ಕಾರ್ಯಕರ್ತರು ಹೇಳಿದ್ರು ಅವ್ರು ಕನ್ವಿನ್ಸ್ ಮಾಡಿ ಇದಕ್ಕೆ ಫಸ್ಟ್ ಪ್ರಿಫರೆನ್ಸು, ನಿಮ್ಮ ಮನೆಗೆ ಜಲ್ಲಿ ರಸ್ತೆ ಇದೆ ಅಂತ ಹೇಳ್ತಾರೆ, ನಮ್ಗೆ ಅದಕ್ಕೆ ಟಾರ್ ಹಾಕು ಅಂತ ನಾನು ಕೇಳಲ್ಲ.
ಹ್ಮ್ ಹ್ಮ್
ಅವ್ರಿಗೊಂದು ಪಾಪ ಮುಗಿಸ್ಕೊಟ್ಕೊಂಡು ನಿಮ್ಗೆ ಬಂದು ಮಾಡೋಣ ಅಂತ ಈ ಥರದ ಒಂದು ಇದರಲ್ಲಿ ಹೋಗ್ತಾ ಇದ್ದೀನಿ ನಾನು.
ಓಕೆ
ಹಾಗಾಗಿ ರಾಜೇಗೌಡರು ಸಹ ನಮಗೆ ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ.
ಓಕೆ ಅದ್ರ ಜೊತೆ ಲಕ್ಷ್ಮೀಶ್ ಅವರೇ, ನಿಮ್ಮ ತಾಯಿ ಕೂಡ ಈ ಹಿಂದೆ ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷ ಆಗಿದ್ರು ಅಂತ ಮಾತನ್ನ ಹೇಳಿದ್ರು.
ಹ್ಮ್ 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 ಹ್ಮ್
ಅವರು ನಿಮ್ಮ ಒಂದು ರಾಜಕೀಯ ಜೀವನದಲ್ಲಿ ನಿಮ್ಮ ತಾಯಿಯವರು ಯಾವ ರೀತಿಯಾದ ಪಾತ್ರವನ್ನು ವಹಿಸಿದ್ದಾರೆ?
ನಮ್ಮ ತಾಯಿ ಹೇಳ್ಬೇಕಂದ್ರೆ ತುಂಬ ಪಾತ್ರ ವಹಿಸಿದ್ದಾರೆ.
ಓಕೆ
ತಾಯಿ, ನಮ್ಮ ತಾಯಿಯವರು ತಾಲೂಕು ಕೆ ಡಿ ಅಲ್ಲ ಜಿಲ್ಲಾ ಕೆ ಡಿ ಪಿ ಸದಸ್ಯರಾಗಿದ್ದರು, ತಾಲೂಕು ಜನತಾದಳದ ಅಧ್ಯಕ್ಷರಾಗಿದ್ದರು, ಮಹಿಳಾ ಅಧ್ಯಕ್ಷರಾಗಿದ್ದರು, ಮತ್ತು ಮಂಡಲ್ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡಿದರು.
ಓಕೆ ಹ್ಮ್ ಓಕೆ ಹ್ಮ್
ಆಮೇಲೆ ತಾಲೂಕು ಮತ್ತು ಮಹಿಳಾ ಸ ಸಮಾಜದ ಇದಾಗಿದ್ದರು, ಅಧ್ಯಕ್ಷರಾಗಿದ್ದರು, ಮಹಿಳಾ ಸೊಸೈಟಿದ್ದು, ಹಾಂ ದೆರೆಕೊಪ್ಪ ಹೊರ ದೆರೆಕೊಪ್ಪ.
ಓಕೆ ಓಕೆ
ಮತ್ತು ಎಲ್ಲ ವಿವಿಧ ಸಂಘಟನೆಗಳಲ್ಲಿ.
ಹ್ಮ್
ಮತ್ತು ಅವರು ಸರ್ವಿಸ್ ಮ್ಯಾನ್ ನಮ್ಮ ತಾಯಿ.
ಹ್ಮ್
ಸರ್ವಿಸ್ ಅಂದರೆ ಅವರಿಗೆ ಈ ಈ ಬಡವ್ರ ಬಗ್ಗೆ ಕಾಳಜಿ ಜಾಸ್ತಿ.
ಹ್ಮ್
ಅವರು ನಮ್ಮ ಅಮ್ಮ ಯಾವಾಗಲೂ ಹೇಳೋರು, ನಾನು ಈ ಮನೆಗೆ ಬಂದಾಗ ನಮ್ಮದು ಅಣ್ಕುಳಿ ಅಂತ ಹಳೆ ಮನೆ ಇತ್ತು, ಅಲ್ಲಿ ಸುಮಾರು ಪದ್ಧತಿಗಳು, ಯಾಕಂದರೆ ಅದು ದೊಡ್ಡ ಮನೆ, ಅದು ದೊಡ್ಡ ಕುಟುಂಬ, ಒಂದು ನಲವತ್ತೈವತ್ತು ಜನ ಕೆಲಸ ಮಾಡುವಂಥದ್ದು ಇದು.
ಹ್ಮ್ ಓಕೆ ಓಕೆ ಹ್ಮ್
ಅಲ್ಲಿ ವ್ಯವಸ್ಥೆಗಳಷ್ಟು ಚೆನ್ನಾಗಿರಲಿಲ್ಲ, ಅಂದರೆ ಸ್ವಲ್ಪ ಶೋಷಣೆ ಮಾಡ್ತಿದ್ರು ಜನಗಳನ್ನೆಲ್ಲ ಅಂತ ನಾನು ಸ್ವಲ್ಪ ಸರಿ ಮಾಡಿದ್ದೆ ಅಂತ.
ಹ್ಮ್ ಓಕೆ ಹಾಂ
ಮತ್ತು ಆ ಪದ್ಧತಿಗಳು, ಮನೆ ಒಳಗೆ ಇಂಥವ್ರು ಬರಬಾರ್ದು, ಬರಬೇಕು, ಈ ಥರದ್ದೆಲ್ಲ ಪದ್ಧತಿಗಳು ಇದ್ವು ಅವಾಗ.
ಹ್ಮ್ ಓಕೆ ಗೊತ್ತಿದೆ, ಹಳೆ ಪದ್ಧತಿ.
ಅಂದರೆ ಅದು ಅವಾಗ ಅದು ಹಳೆಯದು ಪದ್ಧತಿ, ಅದನ್ನು ಸುಮಾರು ಸುಧಾರಣೆಗೆ ತಂದಿದ್ರು ಅವ್ರು, ಬರ್ಬೋದು ಮನುಷ್ಯರವರೆಲ್ಲ ಅಂತ.
ಹೌದು. ಹ್ಮ್ ಎಸ್ ಕರೆಕ್ಟ್
ನಮ್ಮನ್ನು ಸಹಿತ ಈ ಹಿಂದೆಲ್ಲ ಇತ್ತು ಅಸ್ಪೃಶ್ಯತೆ, ಅದನ್ನೆಲ್ಲ ಅದನ್ನು ಅವ್ರನ್ನ ನಮ್ಮ ಅವ್ರ ಜೊತೆ ಸೇರಕ್ಕೆ ಬಿಡ್ತಿರಲಿಲ್ಲ.
ಕರೆಕ್ಟ್ ಹೌದು.
ಆದ್ರೆ ನನ್ನ ತಾಯಿ ನನ್ನ ಅಸ್ಪೃಶ್ಯ ಜೊತೆನೇ ಬಿಡ್ತಿದ್ರು ನಮ್ಮನ್ನ, ಅಂದರೆ ಅವ್ರ ಜೊತೆ ಆಟ ಆಡ್ಕೊಂಡಿದ್ವಿ ನಾವು.
ಓಕೆ
ಹಾಗಾಗಿ ಅವ್ರದ್ದು ಒಂದು ಮಾರ್ಗದರ್ಶನ ನಮಗೆ ಮನುಷ್ಯತ್ವ ಕಲಿಸಿದೆ ಅಂತ ತಿಳ್ಕೊಂಡಿದ್ದೀನಿ.
ಓಕೆ ಹಾಂ ಅಂದರೆ ನಿಮ್ಮ ರಾಜಕೀಯ ಜೀವನದಲ್ಲಿ ಬಹಳ ಪಾತ್ರ ವಹಿಸಿದ್ದಾರೆ.
ಪಾದಪ ಅದು ತುಂಬ ಮುಖ್ಯ.
ಓಕೆ
ಈಗ ನೀವು ಒಂದು ಏನಂದ್ರೆ ಜನ ಗುರ್ತಿಸ್ಬೇಕಾದ್ರೆ, ಅದು ಸ್ಥಳೀಯವಾಗಿ ಗುರ್ತಿಸ್ಬೇಕಾದ್ರೆ ಅವನಲ್ಲಿರೋ ಮನುಷ್ಯತ್ವ ಮಾನವೀಯತೆಯನ್ನು ಗುರುತಿಸ್ತಾರೆ.
ಹೌದು ಓಕೆ ಕರೆಕ್ಟ್
ಅದು ಹಣ ಎಲ್ಲದಕ್ಕಿಂತ ಮೀರಿದ್ದದು.
ಎಸ್ ಕರೆಕ್ಟ್ ಅದರ ಜೊತೆಯಲ್ಲಿ ಲಕ್ಷ್ಮೀಶ್ ಅವರೇ, ನೀವು ಈ ಹಿಂದೆ ಏನು ಬೇಗಾರು ಪಂಚಾಯತಿ ಸಮಿತಿಯ ಏನು ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ ಆಗಿದ್ರಿ.
ಹ್ಮ್ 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 ಹ್ಮ್
ಆ ಆ ಸಂದರ್ಭದಲ್ಲಿ ಯಾವ ರೀತಿಯಾದ ಪಕ್ಷ ಸಂಘಟನೆ ಮಾಡಿದ್ರಿ, ಆ ಅವಧಿಯಲ್ಲಿ ಮಾಡಿರುವಂತ ಒಂದು ಪ್ರಮುಖವಾದ ಸಾಧನೆ?
ನಾವು ಆ್ಯಕ್ಚುಲಿ ನಮ್ಮ ತಾಯಿ ಇಲ್ಲಿಗೆ ತಾಲೂಕ್ ಪಂಚಾಯಿತಿಯ ಎಲೆಕ್ಷನ್ಗೆ ಕ್ಯಾಂಡಿಡೇಟ್ ಆಗಿ ಬಂದಿದ್ದೆ, ಕಾಂಗ್ರೆಸ್ ಪಕ್ಷಕ್ಕೆ ಎಂಟ್ರಿ ಅವರು.
ಹ್ಮ್ ಓಕೆ
ನಾನು ಕೂಡ ಅವಾಗ ಕಾಂಗ್ರೆಸ್ ಪಕ್ಷಕ್ಕೆ ಹೊಸಬ.
ಹ್ಮ್
ಆ ಆ ಪರಿಸ್ಥಿತಿಲಿ ಬಂದಾಗ ಇಲ್ಲಿ ಒಂದು ಒಂಬತ್ತು ಸದಸ್ಯರಿರುವಂಥ ಗ್ರಾಮ ಪಂಚಾಯತಿಲಿ ಏಳು ಜನ ಬಿ ಜೆ ಪಿ ಬೆಂಬಲಿತ ಸದಸ್ಯರಿದ್ದರು.
ಹ್ಮ್ ಓಕೆ
ಈ ಇವನ್ ನಾನು ಪ್ರತಿನಿಧಿಸುವ ಬೂತಲ್ಲೂ ಇಬ್ಬರು ಬಿ ಜೆ ಪಿಯ ಬೆಂಬಲಿಗರ ಸದಸ್ಯರೇ ಇಲ್ಲಿ ಆಯ್ಕೆಯಾಗಿದ್ದರು.
ಓಕೆ
ಮತ್ತೆ ಏನಾಗಿತ್ತು, ಇಲ್ಲಿ ಕಾಂಗ್ರೆಸ್ ಪಕ್ಷ ಸಂಘಟನೆ ತುಂಬ ವೀಕ್ ಆಗಿತ್ತು.
ಓಕೆ
ಜೀವರಾಜ್ ಅವರು ಅವಾಗ ಮಿನಿಸ್ಟರ್ ಆಗಿದ್ರು, ಅವರು ಆಡಳಿತ ಪಕ್ಷದಲ್ಲಿ ತುಂಬ ಪ್ರಬಲವಾಗಿತ್ತು.
ಹೌದು. ಹ್ಮ್
ಆವಾಗ ಕಾಂಗ್ರೆಸ್ ಪಕ್ಷಕ್ಕೆ ನಮಗೆ ಅವತ್ತು ತುಂಬ ಹಿನ್ನಡೆ ಇತ್ತು. ಒಟ್ಟು ನಮ್ಮ ತಾಯಿಯ ಹೆಸರು ಮೇಲೆ ಮತ್ತೆ ಪಕ್ಷದ ಕೆಲಸವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ತದನಂತರ ಏನಾಯ್ತಂದ್ರೆ ಗೇರ್ಬೆಲ್ ಶಂಕರಪ್ಪ ಅವರೆಲ್ಲ ಕಾಂಗ್ರೆಸ್ಸಲ್ಲಿ ಇದ್ರು ಅವಾಗ ನಾ ಬರುವಾಗ ಇಲ್ಲಿ.
ಹ್ಮ್ ಓಕೆ
ಅವ್ರ ಕಾರಣಾಂತರದಿಂದ ಅವ್ರ ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಏನೋ ಏನೋ ಆಗಿ ಅವರು ಪಕ್ಷ ಬಿಟ್ಟೆಲ್ಲ ಹೋಗ್ಬಿಟ್ರು.
ಹ್ಮ್
ದೊಡ್ಡ ದೊಡ್ಡ ಲೀಡರ್ಗಳೇ ಬಿಟ್ಟು ಹೋಗ್ಬಿಟ್ರು.
ಹ್ಮ್
ಹಿರಿಯ ನಾ ಲೀಡರ್ ಅಂತ ಭಾಸ್ಕರ್ ನಾಯ್ಕರೊಬ್ರು ಉಳ್ಕೊಂಡ್ರು ಬಿಟ್ರೆ ಮತ್ತೆಲ್ಲ ಯುವಕರು ನಮ್ಮಂಥವ್ರ ಕೈಗೆ ಸಿಕ್ಕಿಬಿಡ್ತು ಕಾಂಗ್ರೆಸ್ ಪಕ್ಷ.
ಕರೆಕ್ಟ್. ಹ್ಮ್ ಕರೆಕ್ಟ್
ಅವಾಗ ನಾವು ಹೇಗಪ್ಪ ಇದನ್ನ ನಡೆಸ್ಬೋದು ಅಂತ ಅವಾಗ ನಮ್ಗೆ ಅಂದ್ರು, ತಲೆ ಕೆಡಿಸ್ಕೋಬಾರ್ದು, ಯಾರು ಹೋದ್ರು ಅಂದ್ರು ತಲೆ ಕೆಡಿಸ್ಕೋಬಾರ್ದು, ನಮ್ಮ ಕೆಲಸ ನಾವು ಮಾಡಬೇಕು ಅಂತ ನಾವು ಅದನ್ನ ನಿರ್ಧಾರ ಮಾಡಿ ಕಷ್ಟಪಟ್ಟು ಪಕ್ಷ ಕಟ್ಟೋದು.
ಕರೆಕ್ಟ್ ಕರೆಕ್ಟ್. ಹ್ಮ್
ನಮ್ಮ ಜೊತೆ ಎಲ್ಲ ಪಕ್ಷದಲ್ಲಿ ಕೆಲವರು ಲೀಡರ್ಗಳು, ನಮ್ಮದೇ ಸಮಕಾಲೀನ ಲೀಡರ್ಗಳು ಕೈ ಜೋಡಿಸಿದ್ದಾರೆ ನಮಗೆ.
ಓಕೆ
ಅವಾಗ ಪಂಚಾಯತಿನ ನೆಕ್ಸ್ಟ್ ನಾವು ನಮ್ಮ ನಮ್ಮ ಲೆವೆಲಲ್ಲಿ ನಾವು ಮಾಡ್ತಾ ಹೋದು. ಅವತ್ತಿಂದ ಮತ್ತೆ ಎರಡನೇ ಬಾರಿಯೂ ನಾವು ಅದನ್ನು ಅಧಿಕಾರ ಹಿಡಿದು, ಆ ಆ ಬಾರಿಯೂ ನಾವು ಅಧಿಕಾರ ಹಿಡಿದು, ಎರಡನೇ ಬಾರಿಯೂ ಅಧಿಕಾರ ಹಿಡಿದು ನಾವು ಅಂದ್ರೆ ಮುಂದಿನ ಬಾರಿಯೂ ಹಿಡಿತೀವಿ ಅಂತ ನಿರೀಕ್ಷೆಯಲ್ಲಿದ್ದೀವಿ ನಾವು.
ಓಕೆ ಓಕೆ.
ಹ್ಮ್ ಹ್ಮ್
ಈಗ ಅದರ ಜೊತೆಯಲ್ಲಿ ಈಗ ಪ್ರಸ್ತುತ ನೀವು ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿರುವಂಥದ್ದು.
ಹ್ಮ್ ಹ್ಮ್
ಆ ಶೃಂಗೇರಿ ಕ್ಷೇತ್ರ, ಶೃಂಗೇರಿ ತಾಲೂಕು ವ್ಯಾಪ್ತಿಯಲ್ಲಿ ಹೋರಾಟ ಆಗಿರುವುದು, ಪಕ್ಷ ಸಂಘಟನೆ, ಬೇರೆ ಬೇರೆ ನಾಯಕರುಗಳ ನಡುವೆ ಒಡನಾಟ ಯಾವ ರೀತಿಯಾಗಿದೆ?
ಹ್ಮ್ ನನಗೆ ಇಲ್ಲಿ ನಾನು ಯಾವ ಒಂದು ಫಸ್ಟಾಗಿ ನಾನು ಕಾಂಗ್ರೆಸ್ ಪಕ್ಷನ ನಾನು ಕಾಂಗ್ರೆಸ್ ಗುಂಪು ಅಂತ ನೋಡ್ತೀನಿ.
ಹ್ಮ್
ನನಗೆಲ್ಲ ಲೀಡ್ರು ಒಂದೇ.
ಓಕೆ.
ನಮ್ಮಲ್ಲಿ ಮಾರನಕೊಡಿಗೆ ನಟರಾಜ್ ಅವರಿದ್ದರು, ಅವರಿಗೂ ನಾವು ಒಳ್ಳೆ ಸಾಥ್ ಕೊಟ್ಟಿದ್ದು, ಒಳ್ಳೆ ಲೀಡ್ರ್ ಅವರು.
ಹ್ಮ್
ಅವರು ತುಂಬ ಒಳ್ಳೆ ಒಳ್ಳೆ ಸಂಘಟನೆಕಾರ.
ಸಂಘಟಕ. ಹ್ಮ್
ಅವರು ತುಂಬ ಪಕ್ಷ ಕಷ್ಟದಲ್ಲಿದ್ದಾಗಲೂ ನಡೆಸಿದ್ದಾರೆ. ಹಾಗೆ ಈಗ ರಮೇಶ್ ಭಟ್ರು ಅಧ್ಯಕ್ಷರಾಗಿದ್ದಾರೆ.
ಹೌದು.
ಹಾಂ, ಹನ್ನೆರಡು ವರ್ಷ ಕಾಲ ಅವ್ರು ತುಂಬ ಕಷ್ಟ ಪರಿಸ್ಥಿತಿಲೂ ನಡೆಸಿದ್ದಾರೆ.
ಹನ್ನೆರಡು ವರ್ಷಗಳ ಕಾಲ ಅಧ್ಯಕ್ಷರಾಗಿ. ಹೌದು.
ಎಲ್ಲೂ ಯಾವುದೇ ಕಾಂಪ್ರಮೈಸ್ ಇಲ್ಲ ಅವ್ರದ್ದು.
ಅಂದ್ರೆ ಯಾವುದೇ ಅಧಿಕಾರ ಇಲ್ಲದ ಸಂದರ್ಭದಲ್ಲಿ ಕೂಡ ಅಧ್ಯಕ್ಷರಾಗಿ ಅವರು ನಡೆಸಿ ಯಶಸ್ವಿಯಾಗಿ ನಡೆಸಿರುವಂತ.
ಹಾಂ ಹಾಂ ಅದಿಲ್ಲ. ಹಾಂ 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 ಅವ್ರು ತುಂಬ ಮಾರ್ಗದರ್ಶನ ನಮಗೆ ಕೊಟ್ಟಿದ್ದಾರೆ.
ಹೌದು. ಹ್ಮ್
ಯಾರು ಮಾರನಕೊಡಿಗೆ ನಟರಾಜ್ ಇರ್ಬೋದು, ಅವರ ಅಧ್ಯಕ್ಷತೆಯಲ್ಲಿ ನಾವು ಸುಮಾರು ಪಳಗಿದ್ದೀವಿ.
ಕರೆಕ್ಟ್.
ಆ ಒಂದು ಡ್ಯಾಶ್ ಆ್ಯಂಡ್ ಡೇರ್, ಕಾರ್ಯಕರ್ತನಾಗಿ ಇನ್ನೊಬ್ಬನಿಗೆ ಸಮಸ್ಯೆ ಆಗಿ ಅಥವಾ ಮನುಷ್ಯನ ಸಮಸ್ಯೆ ಆಗಿ ಪಕ್ಷನ ಮೀರಿ ಆದರೂ ನಿಂತು ಅವನಿಗೆ ಸಹಾಯ ಮಾಡಬೇಕು ಅನ್ನೋದು.
ಹೌದು. ಯಾವುದೇ ರೀತಿಯ ಕಾಂಪ್ರಮೈಸ್ ಇಲ್ಲ.
ಹಾಂ, ಕಾಂಪ್ರಮೈಸ್ ಇಲ್ಲ, ಯಾರಿಗೊಬ್ರಿಗಾಗಿ ಹಿಂಜರಿಯುವಂಥ ಪ್ರಶ್ನೆ ಇಲ್ಲ.
ಹೌದು
ರಮೇಶ್ ಭಟ್ರು ತುಂಬ ಒಳ್ಳೆ ನಾಯಕ, ಅದರಲ್ಲಿ ಎರಡು ಮಾತಿಲ್ಲ.
ಹೌದು
ಅವರು ಅವರ ವ್ಯಾಪ್ತಿಯಲ್ಲಿ ತುಂಬ ಪ್ರಬಲ. ನಾನು ಅವ್ರನ್ನ ನೋಡಿದ್ದೀನಿ.
ಹೌದು
ಯಾಕಂದರೆ ಅವರು ಒಳ್ಳೆ ಅಧ್ಯಕ್ಷ.
ಹೌದು
ಈಗ ನಮ್ಮನ್ನ ಆಯ್ಕೆ ಮಾಡಿರುವಂಥ ಅಧ್ಯಕ್ಷರು ಒಳ್ಳೆ ಅಧ್ಯಕ್ಷರು ಅವರು.
ಕರೆಕ್ಟ್.
ಅವರು ಸಹಿತ ನನಗೆ ತುಂಬ ಸಹಾಯ ಮಾಡಿದ್ದಾರೆ.
ಹೌದು.
ಅವರು ಕಾರ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು. ಆವಾಗ ಸಹಿತ ಬಂದು ನನ್ನ ಚುನಾವಣೆಯಲ್ಲಿ ಬಂದು ಅವರು ಯಾರ್ಯಾರಿಗೆ ಟಚ್ ಮಾಡಬೇಕು ಮಾಡಿ ನನಗೆ ಸಹಾಯ ಮಾಡಿ ಹೋಗಿದ್ರು ರಮೇಶ್ ಭಟ್ರು.
ಅಲ್ದ ಅವರ ವ್ಯಾಪ್ತಿಯಲ್ಲಿ ನೋಡಿದ್ರು ಕೂಡ ತೆಕ್ಕೂರು ಸೊಸೈಟಿ ಹಾಗೂ ತೆಕ್ಕೂರು ಪಂಚಾಯತಿ ರಮೇಶ್ ಭಟ್ರು ಯಾರಿಗೆ ಹೇಳ್ತಾರೋ ಅವ್ರಿಗೆ ಓಟ್ ಅನ್ನೋ ಮಾತು ಕೂಡ ಇದೆ ಅಲ್ಲಿ.
ಹಾಂ, ಹಾಗಾಗಿ ಹಾಂ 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 ಎಲ್ಲ ಹಾಂ ತುಂಬ ಪ್ರಭಾವಿಗಳು.
ಹೌದು.
ನಾನು ನಾನು ನೋಡಿದಾಗೆ ತೆಕ್ಕೂರು ಭಾಗದಲ್ಲಿ ರಮೇಶ್ ಭಟ್ರಿಗೆ ನಾನು ಬೇರೆ ಬೇರೆ ಸಂದರ್ಭದಲ್ಲಿ ಚುನಾವಣೆ ಕೆಲ ಹೋದಾಗ ಅಲ್ಲಿ ಆಡಿರೋ ಮಾತಿನ ಜನಗಳನ್ನ ಆಡಿರೋ ಮಾತುಗಳನ್ನ ಕೇಳ್ಕೊಂಡಿದ್ದೀನಿ.
ಹೌದು. ಹ್ಮ್
ತುಂಬ ಪ್ರಬಲರೇ ಅವರು.
ಇಪ್ಪತ್ತೈದು ವರ್ಷಗಳಿಂದ ಅವ್ರು ಹೇಳಿದವರಿಗೆ ಆ ಸೊಸೈಟಿ ಮತ್ತು ಪಂಚಾಯತಿ ಅವರು ಹಿಡಿತದಲ್ಲೇ ಇರುವಂತ.
ಹ್ಞೂ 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 ಹಾಂ ಹೌದು, ಖಂಡಿತ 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 ಅಷ್ಟು ಹಿಡಿತದಲ್ಲಿ ಬೇರೆ ಒಂದು ಭಾಗ ಇಲ್ಲ ಅಂತಲೇ ಹೇಳಬಲ್ಲೆ ನಾನು.
ಕರೆಕ್ಟ್. ಕರೆಕ್ಟ್. ಹೌದು.
ಅಷ್ಟು ಹಿಡಿತದಲ್ಲಿದೆ.
ಹ್ಮ್
ಸೊಸೈಟಿಗಳು ಅಷ್ಟೇ ಸೆಂಟ್ ಪರ್ಸೆಂಟು ಅವ್ರದ್ದೇ ಇದರಲ್ಲಿದೆ.
ಕರೆಕ್ಟ್.
ಅದು ಅವರು ಒಳ್ಳೆ ನಾಯಕನೇ,
ಹ್ಮ್
ಮುಂದೆ ನಡೆಸ್ತಾರಂತನೂ ನಂಬಿಕೆ ಇದೆ.
ಓಕೆ.
ಮತ್ತು ಕುರಾದ್ ಮನೆ ವೆಂಕಟೇಶ್ ಅವರು ಇರ್ಬೋದು, ಅವರು ಆಕಾಂಕ್ಷಿಗಳಾಗಿದ್ದರು, ಆದರೂ ಅವರು ನಮ್ಮ ಲೀಡ್ರೆ, ಅವರು ಒಳ್ಳೆಯವರು.
ಹ್ಮ್ ಕರೆಕ್ಟ್.
ಇನ್ನು ಒಳ್ಳೆ ಒಳ್ಳೊಳ್ಳೆ ಲೀಡರ್ಗಳಿದ್ದಾರೆ ನಮ್ಮಲ್ಲಿ.
ಹ್ಮ್
ನಮ್ಮ ಎಮ್ ಎಲ್ ಎಗೆ ಸಾಥ್ ಕೊಟ್ಕೊಂಡು ಹೋಗ್ತಾರೆ, ದಿನೇಶ್ ಹೆಗಡೆ ಇದ್ದಾರೆ, ಅವರು ಒಂದು ಸೊಸೈಟಿನ ಇಟ್ಕೊಂಡು ಒಂದ್ ಕಡೆಯಿಂದ ಬರ್ತಾರೆ.
ಕರೆಕ್ಟ್.
ಎಲ್ಲ ಒಂದು ಒಳ್ಳೊಳ್ಳೆ ಲೀಡರ್ಗಳಿದ್ದಾರೆ. ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದೆ, ಇತ್ತು, ಈಗ ಸರಿ ಆಗ್ಬೋದೇನೋ ತಿಳ್ಕೊಂಡಿದ್ದೀನಿ.
ಹೌದು. ಓಕೆ.
ಹ್ಮ್ ಹ್ಮ್ ಹ್ಮ್
ಲಕ್ಷ್ಮೀಶ್ ಅವರೇ, ಅದರ ಜೊತೆಯಲ್ಲಿ ಈಗ ಮುಂದಿನ ದಿನಗಳಲ್ಲಿ ಸತತವಾಗಿ ಚುನಾವಣೆಗಳು ಬರ್ತಾ ಇರುವಂತದ್ದು.
ಹ್ಮ್ ಹ್ಮ್
ಆ ಲಕ್ಷ್ಮೀಶ್ ಅವ್ರನ್ನ ಬೇಗಾರು ಗ್ರಾಮ ಪಂಚಾಯತಿಯಲ್ಲಿ ಮೂರನೇ ಬಾರಿ ಸದಸ್ಯರಾಗಿ ನೋಡ್ಬೋದಾ?
ಈಗ ನಾನು ಫಸ್ಟ್ ಬಾರಿನೇ ನಿಲ್ಲೋ ನಿರೀಕ್ಷೆ ಇರಲಿಲ್ಲ, ಎರಡನೇ ಬಾರಿಯೂ ಇರಲಿಲ್ಲ.
ಹ್ಮ್
ನಮ್ಮಲ್ಲಿ ಇಲ್ಲಿ ಪಕ್ಷದ ಒಂದು ಮೀಟಿಂಗ್ ಕರಿತೀವಿ ನಾವು, ಅಂದರೆ ಒಂದು ಪಕ್ಷದ ಪರವಾಗಿ ನಾವು ಮುಕ್ತ ಅವಕಾಶ ಕೊಡ್ತೀವಿ.
ಹ್ಮ್
ಯಾರಾದರೂ ನಿಲ್ಲೋರಿದ್ರೆ ನಮ್ಮ ಪಕ್ಷದ ಲಿಮಿಟ್ಸಲ್ಲಿ ಇದ್ದರೆ ನಿಲ್ಲೋಕೆ ಅವಕಾಶ ಕೊಡ್ತೀವಿ.
ಹ್ಮ್
ಯಾರು ಇಲ್ಲ, ನಿಲ್ಲೋದೇ ಇಲ್ಲ, ನೀವೇ ಮುಂದೆ ಹೋಗಿ ಅಂದರೆ ನಾನು ಹೋಗಿ ಇವತ್ತು ನನ್ಗೆ ನಂಗೆ ಧೈರ್ಯ ಇದೆ, ನನ್ನ ಸೇವೆ ಬಗ್ಗೆ ನಂಗೆ ತೃಪ್ತಿ ಇದೆ, ನಂಗೆ ಧೈರ್ಯ ಇದೆ, ನಂಬಿಕೆ ಇದೆ.
ಹ್ಮ್ ಕರೆಕ್ಟ್, ನಂಬಿಕೆ ಇದೆ. ಎಸ್,
ನಾನು ಸೇವೆಗೆ ಸೋಲ್ಸೋದು ಗೆಲ್ಸೋದು ಜನಗಳಿಗೆ ಬಿಟ್ಟಿದ್ದು, ನಿಲ್ಲುವಷ್ಟು ಧೈರ್ಯ ನನಗಿದೆ.
ಕರೆಕ್ಟ್, ಓಕೆ. ಅದರ ಜೊತೆಯಲ್ಲಿ ಬೇಗಾರ ಪಂಚಾಯತಿ ಈಗ ಕಾಂಗ್ರೆಸ್ನ ಹಿಡಿತಲ್ಲಿರುವಂತ ಒಂದು ರೀತಿ ಭದ್ರಕೋಟೆಯಾಗಿ ಮಾಡ್ಕೊಂಡಿದ್ದೀರಾ.
ಹ್ಮ್
ಎರಡ್ ಸಾವಿರದ ಇಪ್ಪತ್ತ ಐದರ ಏನು ಗ್ರಾಮ ಪಂಚಾಯತ್ ಚುನಾವಣೆ ಡಿಸೆಂಬರ್ ತಿಂಗಳಲ್ಲಿ ಏನ್ ಬರ್ತಾ ಇದೆ, ಆ ಒಂದು ಚುನಾವಣೆಯಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ವಿಶ್ವಾಸ ಇದೆಯಾ?
ಹ್ಮ್ ಖಂಡಿತವಾಗ್ಲೂ ಇದೆ.
ಹ್ಮ್
ಈಗ ಇನ್ನೂ ಪವರ್ಫುಲ್ ಆಗಿದೆ.
ಹ್ಮ್
ನಾವು ಅಂತ ಈಗ ಒಂದು ಬಿ ಜೆ ಪಿನ ನಾವು ಅವಾಗ ಏನು ಕೈಯಲ್ಲಾಗ್ದಿದ್ದಾಗ ಎದುರಿಸಿದ್ದೀವಿ, ಈಗ ಎಲ್ಲ ಪವರ್ ಇಟ್ಕೊಂಡಿದ್ದೀವಿ.
ಹ್ಮ್
ಈಗ ಒಳ್ಳೊಳ್ಳೆ ಅನುದಾನಗಳನ್ನ ಕೊಟ್ಟಿದ್ದಾರೆ ರಾಜೇಗೌಡರು, ಸೇವೆ ಇದೆ, ಒಳ್ಳೊಳ್ಳೆ ಲೀಡರ್ಗಳಿದ್ದಾರೆ.
ಹ್ಮ್
ನಮ್ಮ ಒಂದೊಂದು ಭಾಗದಲ್ಲಿ ಒಬ್ಬೊಬ್ಬರು ಸರ್ವಿಸ್ ಮಾಡಿದ್ದಾರೆ.
ಹ್ಮ್
ಇನ್ನು ನನ್ನ ಪ್ರಕಾರ ಈ ಸತಿಯು ನಾವು ಹಿಡಿಯೋದ್ರಲ್ಲಿ ಏನು ಅನುಮಾನ ಇಲ್ಲ.
ಅಂದ್ರೆ ಜನರು ನಿಮ್ಗೆ ಯಾಕೆ ಮತ ಹಾಕ್ಬೇಕು?
ನಾವು ಯಾವ ಯಾಕೆ ಬಹುಮತ ಹಾಕ್ಬೇಕಂದ್ರೆ ಜನರದ್ದು ಯಾವತ್ತು ಸಮಸ್ಯೆ ಬಂದರೆ ರಾತ್ರಿ ಹಗಲು ನಾವೊಂದು ಪೊಲಿಟಿಕ್ಸ್ ಅಂತ ಹೋದಾಗ ನಾವು ನಮ್ದು ಜಮೀನುಗಳಿಗೆ ವಾರದಲ್ಲಿ ಒಂದು ಎರಡೋ ಮೂರೋ ದಿವಸ ಕೊಟ್ಟರೆ ಹೆಚ್ಚು.
ಹ್ಮ್
ಬರೀ ರಾಜಕಾರಣಕ್ಕೆ ಕೊಟ್ಟಿದ್ದು ಜಾಸ್ತಿ ಸಮಯ.
ಓಕೆ,
ಮನೆಯಲ್ಲಿ ನಮ್ಮ ಶ್ರೀಮತಿಯವರು ಎಲ್ಲ ತೋಟ ನೋಡ್ಕೊಂಡಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಕಷ್ಟ.
yes,
ಅಂದ್ರೆ ಅನಿವಾರ್ಯ, ನಾವು ಒಂದಕ್ಕೆ ಯಾವ್ದಕ್ಕಾರ ಒಂದಕ್ಕೆ ಇಳಿದ್ವು ಅಂದ್ರೆ ನಾವು ಅದಕ್ಕೆ ನಾವು ಫುಲ್ ಎಫರ್ಟ್ ನಾವು ಅದಕ್ಕೆ ಹಾಕಿ ಹಾಕ್ತೀವಿ. ಮತ್ತೆ ಸಮಸ್ಯೆ ಅಂತ ಜನ ಬಂದಾಗ ನಾವು ಪಕ್ಷ ಪಾರ್ಟಿ ಏನು ನೋಡಲ್ಲ.
correct,
ವೈಯಕ್ತಿಕ ಚುನಾವಣೆಗಳಿಗೆ ನಂಗೆ ಪಕ್ಷಾತೀತವಾಗಿ ಬೆಂಬಲ ಕೊಟ್ಟಿದ್ದಾರೆ ಇಲ್ಲಿ.
yes,
ಅಂದ್ರೆ ನಾವು ಸರ್ವಿಸ್ ಅಂತ ಬಂದಾಗ, ಕಷ್ಟ ಅಂತ ಬಂದಾಗ ನಮ್ಮ ಕೈಯಲ್ಲಾಗಿದ್ದ ಸಹಾಯನ ನಾವು ಹಗಲು ರಾತ್ರಿ ಮಾಡ್ತೀವಿ. ನಾವೊಂದು ಇಲ್ಲಿ ಒಂದು ನೀರಿನ ಸಮಸ್ಯೆ ಬಂದರು, ನಾನು ಹೇಳಿ ನಮ್ಮದು ಒಂದು ನಿಮ್ಗೆ ಉದಾಹರಣೆ ಕೊಡಬೇಕು.
hmm
ನಮ್ಮಲ್ಲಿ ವಾಟರ್ ಮ್ಯಾನ್ ಒಬ್ರು ಇದ್ರು ಇಲ್ಲಿ.
hmm
ನಾನು ಅಧ್ಯಕ್ಷ ಆಗಿದ್ದಾಗ ಅವರಿಗೆ ಖಾಲಿ ಪೆಟ್ಟಾಗ್ಬಿಡ್ತು, ನಡೆಯಕ್ಕೆ ಆಗ್ತಿಲ್ಲ ಮನುಷ್ಯನಿಗೆ.
hmm okay,
ನಾನು ಅವ್ರ ಬದಲು ವಾಟರ್ ಮ್ಯಾನ್ ಕೆಲಸ ಮಾಡಿದ್ದೀನಿ. ಅಂದರೆ ಆ ಮನುಷ್ಯನ ಮನೇಲಿ ಕೂರಿಸಿ, ಅಂದರೆ ನನ್ನ ಡ್ಯೂಟಿ, ನನ್ನ ನಮ್ಮಲ್ಲಿ ನಮ್ಮಲ್ಲಿ ನನ್ನ ಗ್ರಾಮ ಪಂಚಾಯತಿನ ನಾನು ಮನೆ ಅಂತಲೇ ನೋಡಿದ್ದೀನಿ.
okay, correct, yes,
ನಾನು ಇವತ್ತು ಗ್ರಾಮ ಪಂಚಾಯತಿಗೆ ಹೋಗಿ ಕೂತ್ರೆ ಒಂದು ಅರ್ಧ ಒಂದು ಗಂಟೆ ಕೂತೆ ಅಂದರೆ ನಾನು ಅಲ್ಲಿದ್ದಷ್ಟು. ಮತ್ತೆ ನಮ್ಮಲ್ಲಿ ಎಂಪ್ಲಾಯ್ಡ್ಗಳಿಗೆ ಸಮಸ್ಯೆ ಆದರೂ ಸಹಿತ ನಾನು ನಮ್ಮ ಮನೆಯವ್ರ ಥರನೇ ಟ್ರೀಟ್ ಮಾಡ್ತೀನಿ.
okay. ಈಗ ಸಾರ್ವಜನಿಕ ಅಥವಾ ರಾಜಕೀಯ ಜೀವನದ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಮನೆಗೆ ಅಥವಾ ಮನೆ ಕಡೆ ಅಥವಾ ಜಮೀನಾಗಿರ್ಬೋದು ಬಿಸ್ನೆಸ್ ನ ನೋಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ಅಲ್ಲಿನ ಸಾರ್ವಜನಿಕ ಕುಂದುಕೊರತೆಗಳು ಅಥವಾ ರಾಜಕೀಯವಾಗಿ ಅಲ್ಲಿನ ಸಮಸ್ಯೆಗಳನ್ನ ಸಮಸ್ಯೆ ಜಾಸ್ತಿ ಇರುತ್ತೆ.
ಹ್ಞೂ
ಅಂತ ಸಂದರ್ಭದಲ್ಲಿ ಕುಟುಂಬವು ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಕುಟುಂಬದ ನಿಮ್ಮ ನೀವು ಹೇಳಿದಾಗ ಶ್ರೀಮತಿ ಅವರು ಅಂತ ಮಾತನ್ನ ಹೇಳಿದ್ರು, ಅವರು ನಿಮ್ಮ ಒಂದು ರಾಜಕೀಯ ಜೀವನದಲ್ಲಾಗಿರ್ಬೋದು ಅಥವಾ ಸಾರ್ವಜನಿಕ ಜೀವನದ ಇದ್ದ ಸಂದರ್ಭದಲ್ಲಿ ಯಾವ ರೀತಿಯಾದ ಬೆಂಬಲವನ್ನು ನೀಡ್ತಾ ಇದ್ದಾರೆ?
ನನಗೆ ತುಂಬ ಬೆಂಬಲ ಇದೆ.
Okay,
ನಾನು ಇವತ್ತು ಏನಾಗುತ್ತೆ, ನಾವು ಆರ್ಥಿಕವಾಗಿ ರಾಜಕೀಯದಿಂದ ಏನು ನಮ್ಗೆ ಇನ್ಕಮ್ ಇರಲ್ಲ.
correct,
ನಾವು ಬದುಕಬೇಕಾದ್ರೆ ನಾವು ಕೃಷಿಕ. ನನ್ನಲ್ಲಿ ಪೋಲ್ಟ್ರಿ ಫಾರಮ್ ಇದೆ ನನ್ನ ಹತ್ರ, ನಮ್ಮ ಅಪ್ಪ ಮಾಡಿಟ್ಟಿದ್ದ ಆಸ್ತಿ ಇದೆ, ತೋಟ ಇದೆ, ಅದನ್ನು ನಾನು ನೋಡ್ಕೊಳ್ಳೇಬೇಕು.
correct,
ಆ ಆವಾಗ ಏನಾಗುತ್ತೆ, ನಾನು ಮನೆ ಬಿಟ್ಟು ಹೋದಾಗ ಕೆಲಸ ತೋಟ ನೋಡ್ಕೊಂಡಿಲ್ಲ ಅಂದರೆ ತೋಟ ಹಾಳಾಗುತ್ತೆ.
ಹ್ಮ್
ನನ್ನ ಶ್ರೀಮತಿ ಬಗ್ಗೆ ನಾನು ಅದರಲ್ಲಿ ನಾನು ಹೇಳೋಕೆ ತುಂಬ ಖುಷಿ ಪಡ್ತೀನಿ. ಅವ್ರು ಆ್ಯಕ್ಚುಲಿ ಮೈಸೂರಲ್ಲಿ ಯೂನಿವರ್ಸಿಟಿಲಿ ಓದಿ ಅಲ್ಲಿ ಪದವಿ ತಗೊಂಡು ಅಲ್ಲೇ ಓದಿ ಬಂದವರು ಬಂದವರು ಆದರೂ ನಮ್ಮ ಹಳ್ಳಿಯ ಒಂದು ಇದನ್ನು ಕಲಿತು ನನ್ನ ಜೊತೆ ಇಲ್ಲಿ ನನ್ನ ಜಮೀನಲ್ಲಿ ಏನು ಜಮೀನಿನ ಕೆಲಸಗಳು ಏನು ಬೇಕು ನನಗಿಂತ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ.
ಹ್ಮ್ Correct. ಓಕೆ
ಹಾಂ ಕಲ್ತ್ಕೊಂಡು ಈಗ ನಾನು ಈಗ ನಿಮಗೆ ಉದಾಹರಣೆ ನಾನು ಈಗಲೇ ಹೇಳಿದ್ದೆ, ಈಗ ನಾನು ಇಷ್ಟು ಹೇಳಿ ಬಂದೆ ಅಂದರೆ ನಾನು ಇಲ್ಲ ಅಂದರೂ ನನ್ನ ತೋಟದಲ್ಲಿ ನನ್ನ ಕೆಲಸಗಳು ನಡೆಸಿರ್ತಾರೆ.
ಓಕೆ ಅದರ ಪಾಡಿಗೆ ಅದು ಆಗಿರುತ್ತೆ.
ಹಾಗಾಗಿ ನಾನು ರಾಜಕಾರಣ ಮಾಡ್ತಾ ಇದ್ದೀನಿ. ಇಲ್ಲ ಅಂದರೆ ನಮ್ಗೆ ಫಸ್ಟು ಈಗ ಏನು ಇನ್ಕಮ್ಮೇ ಇಲ್ಲ ಅಂದ್ರೆ ನಾನು ರಾಜಕಾರಣ ಹೆಂಗೆ ಮಾಡೋಕ್ಕಾಗತ್ತೆ? ನಮ್ಮ ಮಗ ಇರ್ತಾರೆ, ನಮ್ಮವ್ರಿಗೆ ಎಜುಕೇಷನ್ ಇರುತ್ತೆ, ಮತ್ತೊಂದು ಮಗ್ದೊಂದು ಫ್ಯಾಮಿಲಿ ಇರುತ್ತೆ, ತಂದೆ ತಾಯಿ ಇರ್ತಾರೆ, ಮತ್ತೊಂದು ಎಲ್ಲ ನೋಡ್ಕೋಬೇಕಾದ್ರೆ ಅದಕ್ಕೆ ನಂಗೆ ತುಂಬ ಸಹಾಯ ಆಗಿದೆ.
ಕರೆಕ್ಟ್, ಹೌದು, ಕರೆಕ್ಟ್ ಕರೆಕ್ಟ್. ಓಕೆ ಲಕ್ಷ್ಮೀಶ್ ಅವರೇ, ಈಗ ರಾಜಕೀಯ ಅಂತ ಬಂದಾಗ ಹಂತ ಹಂತವಾಗಿ ಬೆಳೀತಾ ಹೋದಾಗ್ಲೂ ನಿರೀಕ್ಷೆಗಳು ಕೂಡ ರಾಜಕಾರಣ ಅಥವಾ ರಾಜಕಾರಣಿಗಳಿಗೆ ಸರ್ವೇ ಸಾಮಾನ್ಯವಾಗಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುತ್ತೆ. ಹಾಗೆ ಲಕ್ಷ್ಮೀಶ್ ಅವ್ರಿಗೆ ರಾಜಕೀಯವಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ರಾ?
ನಾನು ಭಾರಿ ನಿರೀಕ್ಷೆ ಅಲ್ದಿದ್ರು ರಾಜಕೀಯ ಅಂದರೆ ಏನು ಸನ್ಯಾಸತ್ವ ಅಲ್ಲ, ಅವಕಾಶ ಸಿಕ್ಕಿದ್ರೆ ನನಗೆ ಮುಂದುವರಿಬೇಕು ಅಂತಲೂ ಆಸೆ ಇದೆ.
ಎಸ್, ಓಕೆ. ಅದೇ ಚುನಾವಣೆ ಅಂತ ಬಂದಾಗ ಈಗ ನೀವು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಿಂತಂತ ಎರಡು ಚುನಾವಣೆಯನ್ನು ಕೂಡ ನೀವು ಗೆದ್ದಿರುವಂತದ್ದು. ಹಾಗೆ ಈಗ ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಬರ್ತಾ ಇದೆ.
ಹ್ಮ್
ಏನಾದ್ರೂ ಗ್ರಾಮ ಪಂಚಾಯತಿಯಿಂದ ಮುಂದಿನ ಹಂತದಲ್ಲಿ ಪ್ರಮೋಷನ್ ಏನಾದ್ರೂ ಪಡ್ಕೊಳ್ಳೋ ಆಸೆ ಇದೆಯಾ?
ನಮಗೆ ಒಂದು ಅಂದ್ರೆ ಏನಾಗುತ್ತೆ ಅಂದರೆ, ಇವತ್ತಿನ ಚುನಾವಣಾ ನೀತಿಗಳಿದ್ದಾವಲ್ಲ, ಇದ್ರ ಬಗ್ಗೆ ಸ್ವಲ್ಪ ಭಯ ಇದೆ.
Yes,
ನಾವು ಸರ್ವಿಸ್ ಬಗ್ಗೆ, ಜನಗಳ ನಮ್ಮ ಮೇಲೆ ಒಲವು ತೋರಿಸೋ ಬಗ್ಗೆ ಭಯ ಇಲ್ಲ.
okay,
ಇವತ್ತಿನ ಚುನಾವಣಾ ನೀ ಹೇಳೋಕ್ಕಾಗಲ್ಲ, ಇದರಲ್ಲಿ ಹಣದ ಬಲ ಇವನ್ನೆಲ್ಲ. ಇದು ನಾನು ನನ್ನ ಮನೇಲೇನಿದ್ರು ನಾನು ನನ್ನ ಮಟ್ಟಿಗೆ ಸಣ್ಣ ಪುಟ್ಟ ರಾಜಕಾರಣ ಮಾಡೋಷ್ಟು ಶಕ್ತವಂತ ಬಿಟ್ಟರೆ ಭಾರಿ ದೊಡ್ಡ ಮಟ್ಟಕ್ಕೆ ಹೋಗಿ ದುಡ್ಡು ಖರ್ಚು ಮಾಡಿ ಎಲ್ಲ ಚುನಾವಣೆ ಮಾಡೋಷ್ಟು ಶಕ್ತ ಅಲ್ಲ ನಾನು.
correct correct
ಮತ್ತು ರಾಜಕಾರಣದಲ್ಲಿ ನಾನು ಶುದ್ಧ ಹಸ್ತಾನೆ, ನಂದು ಇವತ್ತು ಯಾರು ಕ ಕಂಪ್ಲೇಂಟ್ ಮಾಡೋಕ್ಕೆ ಬರಲ್ಲ.
hmm
ನಾನು ಎಲ್ಲೂ ಯಾ ಯಾರ ಹತ್ರನೂ ಇವತ್ತು ಇನ್ನೂವರೆಗೂ ಒಂದು ರೂಪಾಯಿ ತೊಗೊಂಡಿದ್ದಾನೆ, ಒಂದು ರೂಪಾಯಿ ಕಮಿಷನ್ ತೊಗೊಂಡಿದ್ದಾನೆ, ಕಾಂಟ್ರಾಕ್ಟರ್ಗಳಿಗೆ ಎಷ್ಟೋ ಜನ ಕೆಲಸ ಕೊಡ್ಸಿದ್ದೀನಿ, ಏನೋ ಮಾಡಿದ್ದೀನಿ. ಅವ್ರು ಯಾವುದೋ ನಮ್ಮ ಚುನಾವಣೆಯಲ್ಲಿ ಬಂದು ಎಲ್ಲೋ ಬಂದು ನಿಮ್ಗೊಂದು ಊಟ ಹಾಕ್ಸ್ತೀವಿ ಅಂತ ಹಾಕ್ಸಿ ಹೋಗಿರ್ಬೋದೇನೋ, ಅಷ್ಟು ಬಿಟ್ಟರು ನಾನಂತೂ ಯಾರ ಹತ್ರನೂ ಕೇಳಿಲ್ಲ.
ಓಕೆ
ಅಷ್ಟರ ಮಟ್ಟಿಗೆ ನಾನು ಟ್ರಾನ್ಸ್ಪರೆನ್ಸಿನ ಕಾಪಾಡ್ಕೊಂಡು ಬಂದಿದ್ದೀನಿ.
okay
ಹಾಗಾಗಿ ನನಗೆ ಬೆಳಿಬೇಕಂತ ಆಸೆ ಇರ್ಬೋದು, ಆದ್ರೆ ಅದಕ್ಕೆ ನಮ್ಮ ಈ ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿಯಾಗಿ ಹೊಂದ್ಕೊಳಲ್ಲ.
correct
ಅಂದ್ರೆ ನನಗಷ್ಟಕ್ಕೆ ನಾನು ಚೆನ್ನಾಗಿದ್ದೀನಿ, ಈ ದೊಡ್ಡ ದೊಡ್ಡ ಚುನಾವಣೆ ಮಾಡಷ್ಟು ಅಷ್ಟು ಇದಿಲ್ಲ.
okay ಹೌದು. ದೊಡ್ಡ ಮಟ್ಟಕ್ಕೆ ಹೋದಾಗ ಅಂದ್ರೆ ಈಗಿನ ಒಂದು ವ್ಯವಸ್ಥೆನ ನೋಡಿದ್ರೆ ನೋಡಿದ್ರೆ ಹೌದು, ಇತ್ತೀಚೆಗೆ ನೋಡಿದ್ವಿ ಸೊಸೈಟಿ ಚುನಾವಣೆಗಳಲ್ಲೇ.
ಈಗಿನ ವ್ಯವಸ್ಥೆಗಳು ತುಂಬ ಒಂದು ಸೊಸೈಟಿ ಚುನಾವಣೆಗಳನ್ನ ನೀವು ನೋಡಿ, ನಾನು ಅದು ಏನಂತ ನನಗೂ ಅರ್ಥ ಆಗ್ತಿಲ್ಲ.
ಹೌದು
ಒಂದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ, ಸೊಸೈಟಿ ಚುನಾವಣೆ ಕೋಟಿಗಟ್ಟಲೆ ಖರ್ಚು ಮಾಡೋ ಲೆವೆಲಿಗೆ ಬಂದಿದೆ.
ಹೌದು ಹೌದು
ಒಂದು ಸಹಕಾರಿ ಸಂಘಗಳೆಲ್ಲ ಅಂದ್ರೆ ಇದು ಈ ಭ್ರಷ್ಟಾಚಾರ ನೋಡಿದಾಗ ನಾವು ಎಲ್ಲಿಗೆ ಹೋಗ್ತಿದೀವಿ?
ಸಹಕಾರಿ ಸಂಘಗಳಂತ ನೀವು ಮಾತಾಡ್ತೀರಿ. ಸಹಕಾರಿ ಸಂಘ ಅಂದ್ರೆ ರೈತರಿಗೆ ಅನುಕೂಲ ಆಗ್ಲಿ, ಕೃಷಿಗೆ ಅನುಕೂಲ ಆಗ್ಲಿ ಅನ್ನುವ ನಿಟ್ಟಿನಲ್ಲಿ.
ಹಾ ಹಾ
ಆದ್ರೆ ಈಗ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಸಹಕಾರಿ ಸಂಘಗಳು ಭ್ರಷ್ಟಾಚಾರದ ಕೂಪವಾಗ್ತಾ ಇದೆಯಾ ಅನ್ನೋ ಒಂದು, ಯಾಕಂದ್ರೆ ಈ ಚುನಾವಣಾ ಸಂದರ್ಭದಲ್ಲಿ ಹಣ ಖರ್ಚು ಮಾಡಿರೋದು ನೋಡ್ರೆ ಸೊಸೈಟಿಗಳಾಗಿರ್ಬೋದು, ಇತ್ತೀಚೆಗೆ ನಡೆದಂತ ಡೆಲಿಗೇಷನ್ ನ ವಿಚಾರದಲ್ಲೇ ಯಾವ ರೀತಿ ಆಗಿದೆ ಅಂದ್ರೆ ಇಡೀ ಕ್ಷೇತ್ರನೇ ನೋಡ್ತಾ ಇದೆ.
ಹ್ಮ್ ಹೌದು ಹಾ
ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರೆ ಸಹಕಾರಿ ಕ್ಷೇತ್ರವು ಕೂಡ ಒಂದು ರೀತಿಯಲ್ಲಿ ಭ್ರಷ್ಟಾಚಾರದ ಕೂಪವಾಗಿದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ ಈಗ.
ಹಾ ಅಲ್ಲ, ಇದು ನಮ್ಗೆ ಅಂತ ನಾನು ಇಂಥದ್ದೇ ಮಾಡಿದ್ದಾರೆ ಅಂತ ಹೇಳಕ್ಕೆ ನನ್ನ ಹತ್ರ ಸಾಕ್ಷಿ ಇಲ್ಲ.
ಕರೆಕ್ಟ್
ಆದ್ರೆ ಅವ್ರು ಆ ಚುನಾವಣೆಗೆ ಚೆಲ್ತಿರುವಂಥ ಹಣ ಆ, ಮತ್ತೆ ಈ ವ್ಯವಸ್ಥೆ ನೋಡಿದಾಗ ಡೌಟ್ ಬರ್ತಿದೆ ನನ್ಗಷ್ಟೇ.
ಕರೆಕ್ಟ್ ಕರೆಕ್ಟ್
ಈಗ ನಾನು ನಿರ್ದಿಷ್ಟವಾಗಿ ಇವರು ಇಂಥದ್ದೇ ಮಾಡೋಷ್ಟು ನಂಗೆ ದಾಖಲಾತಿ ಇಲ್ಲ ನನ್ನ ಹತ್ರ, ಇಂಥದ್ದೇ ಮಾಡಿ ಹೊಡೆದು ತಿಂದಿದ್ದಾರೆ ಅಂತ ಹೇಳಕ್ ಬರಲ್ಲ.
ಕರೆಕ್ಟ್ ಹೌದು.
ಆ, ಈಗ ನೀವು ಸಹಕಾರಿ ಸಂಘ
ಇಂಥದ್ದೇ ಮಾಡಿ ಹೊರತಿಂದಿರ ಅಂತ ಹೇಳಕ್ಕಾಗಲ್ಲ, ಆದ್ರೆ ಎಷ್ಟು ಚುನಾವಣೆ ಟೈಮಲ್ಲಿ ದುಡ್ಡು ಕೊಟ್ಟಿದ್ದಾರೆ ಅನ್ನುವಂಥದ್ದು ಅದು ಗೊತ್ತಿರುವಂಥದ್ದು.
ಹಾ ಹಾ ಹ್ಮ್ ಆ ಅದು ಗೊತ್ತಿದೆ ನನಗೆ. ಈಗ ಒಂದು ಓಟಿಗೆ, ಒಂದು ಚುನಾವಣೆಯಲ್ಲಿ ಓಟಿಗೆ ಎಷ್ಟೆಷ್ಟು ಕೊಟ್ಟು ಪರ್ಚೇಸ್ ಮಾಡಿದ್ದಾರೆ ಅನ್ನೋದು ಗೊತ್ತಿದೆ ನನಗೆ, ಅದು ನಮ್ಮ ಗೊತ್ತಿದೆ.
ಕರೆಕ್ಟ್ ಹೌದು
ಆ ಗೊತ್ತು, ಆ ತರ ದುಡ್ಡು ಚೆಲ್ಬೇಕಾದ್ರೆ ಏನ್ ಲಾಭ ಇದೆ ಅಂತ ನಮ್ಗೆ ಅನ್ಸುತ್ತೆ. ನಾನು ಯಾಕಂದ್ರೆ ನಾನು ಗ್ರಾಮ ಪಂಚಾಯತಿ ಎರಡನೇ ಸತಿ ನೀವು ಇಡೀ ಶೃಂಗೇರಿ ತಾಲೂಕಲ್ಲಿ ಹುಡುಕಿಬಿಟ್ರೆ ನಾನು ಒಂದ್ ರೂಪಾಯಿ ಓಟಿಗೆ ಕೊಟ್ಟಿಲ್ಲ.
ಕರೆಕ್ಟ್ ಹ್ಮ್
ಅದು ಚುನಾವಣೆ ಒಂದಿದೆ, ಹೌದು. ನಾನು ಯಾಕಂದ್ರೆ ಜನಗಳಿಗೆ ತುಂಬಾ ಅಧಿಕಾರ ಇದೆ ನಾನು ಕೇಳಕ್ಕೆ, ನಾನು ಅವ್ರಿಗೆ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ.
ಕರೆಕ್ಟ್ ಹೌದು ಕರೆಕ್ಟ್ ಹ್ಮ್
ಹಾಗಾಗಿ ನಾನೇನ್ ಗೊತ್ತಾ, ನಾನು ಸರ್ವಿಸ್ ಮಾಡ್ಲೇಬೇಕು.
ಕರೆಕ್ಟ್
ಇವತ್ತಿನ ವ್ಯವಸ್ಥೆ ಏನ್ ಮಾಡ್ತಿದೀವಿ ನಾವು ಬೇಸ್ ಲೆವೆಲ್, ನಾನು ಹೇಳೋದು ಪ್ರಜಾಪ್ರಭುತ್ವ ಯಾಕೆ ಹಾಳಾಗ್ತಿದೆ ಅಂದ್ರೆ, ಮನೆ ಬಾಗ್ಲಿಗೆ ಬಂದು ದುಡ್ಡನ್ನು ಯಾವತ್ತು ಪ್ರಜಾ ಪ್ರಜೆಗಳು ನಿರಾಕರಿಸ್ತಾರೋ ಅವತ್ತು ನಮ್ಮ ದೇಶ ಸರಿ ಆಗ್ತದೆ.
ಕರೆಕ್ಟ್ ಕರೆಕ್ಟ್
ಮತ್ತೆ ಯಾರನ್ನ ರಾಜಕಾರಣಿಗಳು ದೂರೋದ್ರಲ್ಲಿ ಅರ್ಥ ಇಲ್ಲ ಅಂತ ತಿಳ್ಕೊಂಡಿದ್ದೀನಿ ನಾನು.
ಜನರ ನಿರೀಕ್ಷೆ ಕೂಡ ಹಾಗೆ ಆಗಿದೆ ಈಗ.
ಯಾಕಂದ್ರೆ ಹಾ ಜನಗಳು ನಾವು ನಾವೇ ಈ ಮತನೇ ಭ್ರಷ್ಟಾಚಾರ ಮಾಡಿ ಮಾರಿದ್ರೆ ಅವನೇನ್ ಮಾಡ್ತಾನೆ ಅಲ್ವಾ?
ಕರೆಕ್ಟ್ ಕರೆಕ್ಟ್
ಈಗ ನಾನು ಹೇಳೋದು, ಮನೆ ನನ್ ಕೆಲಸ ಮಾಡು, ನಂಗೆ ದುಡ್ಡು ಬೇಡ ಅಂತ ಯಾವ ಜನ ಮಾಡ್ತಾರ ಅವತ್ತು ದೇಶ ಸರಿ ಆಗುತ್ತೆ ನನ್ನ ಪ್ರಕಾರ.
ಕರೆಕ್ಟ್
ರಾಜ್ಯ ಸರಿ ಆಗ್ಬೋದು, ದೇಶ ಸರಿ ಆಗ್ಬೋದು. ಅವಾಗ ಎಲ್ಲರೂ ಮುಚ್ಕೊಂಡು ಸರ್ವಿಸ್ ಮಾಡ್ತಾರೆ, ದುಡ್ಡು ಮಾಡಕ್ಕೆ ಯಾರು ಹೋಗಲ್ಲ.
ಕರೆಕ್ಟ್
ಈಗ ಎಲ್ಲ ವ್ಯವಸ್ಥೆಗಳು ನಾವು ನೋಡ್ತೀವಿ, ಈಗ ದುಡ್ಡು ಕೊಟ್ರೆ ಆಗುತ್ತೆ, ದುಡ್ಡು ಕೊಟ್ರೆ ಆಗುತ್ತೆ ಅನ್ನೋ ವ್ಯವಸ್ಥೆಗೆ ಬಂದಿದೆ. ಇವತ್ತು ಸರಿ ಆಗುತ್ತೆ, ಸರಿ ಆಗುತ್ತೆ, ಸರಿ ಆಗುತ್ತೆ ಅಂತ ನಾನು ನಿರೀಕ್ಷೆ ಇಟ್ಕೊಂಡೇ ಬಂದವನು, ಎಲ್ಲ ಸರಿ ಆಗುತ್ತೆ ಅಂತ. ಆ ವ್ಯವಸ್ಥೆಗೆ ಸರಿಯಾಗಿ ನಾವು ನಮ್ಗೆ ನಾವು ಕೆಲವು ಸತಿ ನಾವೇ ಒಂದೊಂದು ಸತಿ ಭ್ರಷ್ಟಾಚಾರನ ಪೋ ಪೋಷಣೆ ಮಾಡೋಕ್ಕಾಗ್ತದೇನೋ ಅಂತ ಈ ರಾಜಕೀಯ ವ್ಯವಸ್ಥೆಗಳಲ್ಲಿ ಅನ್ನಕ್ಕೆ ಸ್ಟಾರ್ಟ್ ಆಗ್ತದೆ. ಜನಗಳ ನಿರೀಕ್ಷೆನೂ ಆಗಿದೆ.
ಓಕೆ ಲಕ್ಷ್ಮೀಶ್ ಅವರೇ, ಕೊನೆಯದಾಗಿ ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಹಾಗೆ ಮುಂದೆ ಚುನಾವಣೆ ಕೂಡ ಬರ್ತದೆ, ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಒಬ್ಬ ಜನಪ್ರತಿನಿಧಿಯಾಗಿ ಏನ್ ಹೇಳಕ್ ಬಯಸ್ತೀರಾ?
ಹ್ಮ್ ಹ್ಮ್ ನಾನು ಜನಪ್ರತಿನಿಧಿಯಾಗಿ ಹೇಳೋದಿಷ್ಟೇ, ಜನಪ್ರತಿನಿಧಿಯಾಗಿ ನಾವು ದುಡ್ಡು ಮಾಡಕ್ ಬರಬಾರ್ದು, ಸೇವೆ ಮಾಡಬೇಕು. ಮತ್ತೆ ಎರಡನೇದು, ನಾವು ಯುವಜನ ಯುವಜನತೆಗೆ ಒಂದೇ ಹೇಳ್ತಿರೋದು, ನಾನು ಎಲ್ಲ ಹೋದ್ರು ಎಲ್ಲಿ ಶಾಲೆಗಳಲ್ಲಿ ಹೋದ್ರು ನಾನು ಸ್ಪೀಚಲ್ಲಿ ಕೇಳಿದ್ರು ನಾನು ಹೇಳೋದಿಷ್ಟೇ, ನಾವು ಭಾರತೀಯರು ಅಂತ ಹೇಳಿ ಮನೋಭಾವನೆಯಿಂದ ಬದುಕಬೇಕು.
ಹ್ಮ್
ಮತ್ತು ಎರಡನೇದು, ನನ್ನ ಜನ್ರೇಷನಲ್ಲಿ ಆಗಿಲ್ಲ, ಇನ್ನು ಹೊಸ ಜನ್ರೇಷನ್ ಆದರೂ ಈ ಭ್ರಷ್ಟಾಚಾರ ಮುಕ್ತ, ಈ ಧರ್ಮ ರಾ ಜಾತಿ ಮುಕ್ತ, ಈ ಅಸ್ಪೃಶ್ಯತೆ ಮುಕ್ತ ಒಂದು ಸಮಾಜ ನಿರ್ಮಾಣ ಮಾಡಬೇಕು.
Correct.
ನನ್ನ ಮನಸ್ಸಲ್ಲಿ ನಾನು ಅದನ್ನೆಲ್ಲ ಮೆಟ್ಟು ನಿಂತವನು. ನಾನು ಆ್ಯಕ್ಚುಲಿ ನನಗೆ ಏನಂತನೂ ಬೇಕಾದ್ರೆ ಕರಿಬೋದು.
Correct.
ನನಗೆ ಜಾತಿ ವ್ಯವಸ್ಥೆ ಇದ್ರ ಬಗ್ಗೆ ನಂಬಿಕೆ ಇಲ್ಲ. ನಾವು ಮನುಷ್ಯರು ಒಂದೇ ಜಾತಿ, ಗಂಡು ಹೆಣ್ಣು ಎರಡು ಜಾತಿ ಅಂತ ತಿಳ್ಕೊಂಡಿದ್ದೀನಿ. ನನಗೆಲ್ಲರೂ ಒಂದೇ. ನಾನು ಧರ್ಮ ಜಾತಿ ಮಿಟ್ ನಿಂತವನು. ನಾನು ಅದನ್ನು ನಮ್ಗೆ ಬರಬೇಕು ಅಂತ, ದೇಶ ಬರಬೇಕು ಅಂತ ಕನ್ಸು ಕಾಣ್ತಿದ್ದೀನಿ ನಾನು ಅಷ್ಟೆ. ಏನು ಮಹಾತ್ಮ ಗಾಂಧಿ ಕಂಡರಲ್ಲ ಕನಸು, ಅದು ಆಗಬೇಕು ಅಂತ.
ಹ್ಮ್
ಪೂರ್ತಿ ಆಗದಿದ್ರು ಸ್ವಲ್ಪ ಇವತ್ತಿನ ಪರಿಸ್ಥಿತಿಲಿ ಧರ್ಮ ಕಚ್ಚಾಟ ಅವೆಲ್ಲವನ್ನು ನೀಗಿಸ್ಬೇಕು ಅನ್ನೋದೇ ನನ್ನ ಆಸೆ.
ಹ್ಮ್ ಲಕ್ಷ್ಮೀಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೀವು ಮಾಡಿದಂತ ಸೇವೆ, ಜನರು ಯಾಕೆ ನಿಮ್ಮನ್ನ ಎರಡು ಬಾರಿ ಆಯ್ಕೆ ಮಾಡಿದ್ರು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ನೀವು ಎರಡು ಅವಧಿಯಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರಿ, ಅಧ್ಯಕ್ಷರಾಗಿ ಬೇಗಾರು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರಿ, ಹಾಗೆ ಶಾಸಕರಿಂದ ಎಷ್ಟೆಲ್ಲ ಅನುದಾನವನ್ನ ತಂದು ಕೆಲಸವನ್ನ ಮಾಡಿದ್ರಿ, ಹಾಗೆ ಪಂಚಾಯತಿ ಸಮಿತಿ ಅಧ್ಯಕ್ಷರಾಗಿ ಪಂಚಾಯತಿಯನ್ನ ಕಾಂಗ್ರೆಸ್ ಬೆಂಬಲಿತ ಪಂಚಾಯತಿ ತರುವಲ್ಲಿ ಯಾವ ರೀತಿಯಾದ ಪಾತ್ರನ ವಹಿಸಿದ್ರಿ, ಕಾರ್ಯದರ್ಶಿಯಾಗಿ ಯಾವ ರೀತಿಯಾದ ಸಂಘಟನೆಯನ್ನ ಮಾಡ್ತಾ ಇದ್ದೀರಾ, ಜೊತೆಗೆ ನಿಮ್ಮ ರಾಜಕೀಯ ಜೀವನದಲ್ಲಿ ನಿಮ್ಮ ತಾಯಿಯವರು ಯಾವ ರೀತಿಯಾದ ಪಾತ್ರವನ್ನು ವಹಿಸಿದ್ದಾರೆ, ಅವರ ಒಂದು ಸಲಹೆ ಸೂಚನೆಗಳಾಗಿರ್ಬೋದು, ಹಾಗೆ ನಿಮ್ಮ ಶ್ರೀಮತಿಯವರು ನಿಮ್ಮ ಯಾವ ರೀತಿಯಾಗಿ ನಿಮಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ, ಹಾಗೆ ನಿಮ್ಮ ಮುಂದಿನ ರಾಜಕೀಯ ಜೀವನ, ಚುನಾವಣೆ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹಾಗೆ ಇನ್ನೊಂದು ನಾನು ಮರ್ತಿದ್ದೆ ನಿಮ್ಮ ಹತ್ರ. ನಾನು ಇಲ್ಲಿ ನಿಮ್ಮ ಮೂಲಕ ಹೇಳಬೇಕು ಅಂದರೆ, ಇಲ್ಲಿಯ ನಮ್ಮ ಬೇಗಾರ್ ಪಂಚಾಯತಿ ವ್ಯಾಪ್ತಿಯ ಮತದಾರ ಇರ್ಬೋದು ಅಥವಾ ನೀಲಂದೂರು ಭಾಗದ ಮತದಾರರು, ನನ್ನನ್ನು ನಾನು ಪ್ರತಿನಿಧಿಸುವಂಥ ಕ್ಷೇತ್ರ, ಇಲ್ಲಿ ಎರಡೆರಡು ಬಾರಿ ಆಯ್ಕೆ ಮಾಡಿ ನನ್ನನ್ನು ಒಂದು ಗುರುತಿಸುವಂತೆ ಮಾಡಿಸಿರುವಂಥದ್ದು ಅವರಿಗೆ. ಅವ್ರಿಗೆ ನಾನು ಯಾವತ್ತೂ ಚಿರಋಣಿ. ಅವರಿಗೆ ನಾನು ಅಧಿಕಾರ ಇರಲಿ ಇಲ್ಲದೆ ಇರಲಿ, ಅವ್ರಿಗೆ ನಾನು ಸೇವೆ ಮಾಡೋಕ್ಕೆ ಯಾವತ್ತು ಬೇಕಾದ್ರೂ ನಾನು ಶಕ್ತ ಅಂತ ಹೇಳಿ ಅವ್ರಿಗೊಂದು ಧನ್ಯವಾದನೂ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ನನ್ನನ್ನು ಬಂದು ಗುರುತಿಸಿ ನನ್ನ ಇಂಟರ್ವ್ಯೂ ಮಾಡಿದ ತಮಗೂ ಕೂಡ ಧನ್ಯವಾದ ಹೇಳ್ತೀನಿ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬೇಗಾರು ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಎರಡು ಬಾರಿ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರುವಂತಹ ಶ್ರೀಯುತ ಲಕ್ಷ್ಮೀಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.